ಆಕಾಶವಾಣಿ ಆರೋಗ್ಯ ಸಂಚಿಕೆ. ಇವತ್ತಿನ ಆರೋಗ್ಯ ಸಂಚಿಕೆ ಕಾರ್ಯಕ್ರಮದಲ್ಲಿ ದೃಷ್ಟಿ ದಿವ್ಯಾಂಗ ಬಾಳಿನ ಆಶಾಕಿರಣ ಲೂಯಿ ಬ್ರೇಲ್ ಈ ಕುರಿತು ಡಾ ಶಿವರಾಜ್ ಶಾಸ್ತ್ರಿ ಹೆರೂರ್, ಪ್ರಾಧ್ಯಾಪಕರು, ಶ್ರೀ ಶರಣಬಸವೇಶ್ವರ ಕಲಾ ಮಹಾವಿದ್ಯಾಲಯ Kalaburagi ಇವರಿಂದ ಭಾಷಣ ಹಾಗೂ ವಿಶ್ವ ಬ್ರೇಲ್ ದಿನಾಚರಣೆಯ ಸಂದರ್ಭದಲ್ಲಿ ವಿಕಲಚೇತನರ ಕಲ್ಯಾಣ ಯೋಜನೆಗಳು ಈ ಕುರಿತು Kalaburagi ಯ ಜಿಲ್ಲಾ ವಿಕಲಚೇತನರ ಕಲ್ಯಾಣ ಅಧಿಕಾರಿ ಸಾದಿಕ್ ಹುಸೇನ್ ಖಾನ್ ಅವರೊಂದಿಗೆ ಸಂದರ್ಶನ ಕೇಳುವಿರಿ. ಮೊದಲಿಗೆ ದೃಷ್ಟಿ ದಿವ್ಯಾಂಗ ಬಾಳಿನ ಆಶಾಕಿರಣ ಲೂಯಿ ಬ್ರೇಲ್ ಈ ಕುರಿತು ಡಾ ಶಿವರಾಜ್ ಶಾಸ್ತ್ರಿ ಹೆರೂರ್, ಪ್ರಾಧ್ಯಾಪಕರು, ಶ್ರೀ ಶರಣಬಸವೇಶ್ವರ ಕಲಾ ಮಹಾವಿದ್ಯಾಲಯ Kalaburagi ಇವರಿಂದ ಭಾಷಣ.
ದೃಷ್ಟಿ ದಿವ್ಯಾಂಗರನ್ನು ಅಥವಾ ನೇತ್ರಹೀನ ವ್ಯಕ್ತಿಗಳನ್ನು ತಾವು ನೋಡಿದಾಗ ಒಂದು ಮೂರು ಹೆಸರುಗಳು ನೆನಪಿಗೆ ತಮಗೆಲ್ಲ ಬರಬಹುದು ಅಂದ್ಕೊಳ್ತೀನಿ. ಒಂದು ಪಂಡಿತ ಪಂಚಾಕ್ಷರಿ ಗವಾಯಿಗಳ ಹೆಸರು ನೆನಪಾಗುತ್ತೆ, ಇನ್ನೊಂದು ಸಂತ ಸೂರ್ದಾಸ್ ಅವರು ನೆನಪಿಗೆ ಬರ್ತಾರೆ. ಅದೇ ರೀತಿ ಲೂಯಿ ಬ್ರೇಲ್ ಅವರನ್ನು ತಾವು ನೆನೆಸ್ಕೊಳ್ತೀರಾ. ಏನಿದು ಲೂಯಿ ಬ್ರೇಲ್ ಬಗ್ಗೆ ಏನು ವಿಶೇಷತೆ ಅನ್ನೋದನ್ನು ಇವತ್ತು ತಿಳಿದುಕೊಳ್ಳಲು ಪ್ರಯತ್ನ ಮಾಡೋಣ. ಜ್ಞಾನ ಬರಬೇಕಾದ್ರೆ ಅಕ್ಷರ ಬೇಕು. ಓದುವಿನಿಂದ ಜ್ಞಾನ ಬರುತ್ತೆ. ಆ ಜ್ಞಾನ ಬರ್ಬೇಕಂತಂದ್ರೆ ಅಕ್ಷರಗಳ ಮಾಹಿತಿ ಇರ್ಬೇಕಾಗ್ತದೆ. ಒಂದು ಲಿಪಿ ಗೊತ್ತಿರ್ಬೇಕಲ್ಲ, ಓದು ಬರಹ ಬರ್ಬೇಕಲ್ಲ. ಈ ಓದು ಬರಹ ದೃಷ್ಟಿ ದಿವ್ಯಾಂಗರಿಗಾಗಿ ಅಥವಾ ಅಂಧ ಸಮುದಾಯಕ್ಕಾಗಿ ಓದು ಬರಹ ಲಿಪಿಯನ್ನು ಕಂಡುಹಿಡಿದಿರ್ತಕ್ಕಂಥ ಮಹಾಶಯ ಲೂಯಿ ಬ್ರೇಲ್. ಅವ್ರ ಹೆಸರು ಲೂಯಿ ಬ್ರೇಲ್ ಅನ್ನೋದು ಅವರ ಮನೆತನದ ಹೆಸರು. ಈ ಲೂಯಿ ಬ್ರೇಲ್ ಅವರು ಜನಿಸಿದ್ದು ಹದಿನೆಂಟು ನೂರ ಒಂಬತ್ತನೇ ಇಸ್ವಿ ಜನವರಿ ನಾಲ್ಕನೇ ತಾರೀಕಿನ ದಿವಸ ಸೈಮನ್ ಮತ್ತು ಮೇರಿ ಅನ್ನುವ ದಂಪತಿಗಳ ಮಗನಾಗಿ ಲೂಯಿ ಬ್ರೇಲ್ ಜನಿಸ್ತಾರೆ. ಅದು ಕುಪಾವರಿ ಅಂತ ಹಳ್ಳಿ ಇರ್ತದೆ. ಫ್ರಾನ್ಸ್ ದೇಶದ ಪ್ಯಾರಿಸ್ ನಗರದ ಸಮೀಪದಲ್ಲಿ ಕುಪಾವರಿ ಅಥವಾ ಕುಪ್ರಿ ಅನ್ನುವ ಹಳ್ಳಿಯಲ್ಲಿ ಲೂಯಿ ಅವರು ಜನಿಸ್ತಾರೆ. ಏನು ಇವರು ವಿಶೇಷತೆ ಅಂದ್ರೆ, ಒಂದೊಂದ್ಸಲ ದೈವ ಅಥವಾ ವಿಧಿ ಒಬ್ಬೊಬ್ಬರ ಜೊತೆಗೆ ಒಂದೊಂದು ಆಟ ಆಡುತ್ತೆ. ಆ ಆಟ ಆಡುವುದರ ಮೂಲಕವಾಗಿ ಅದೊಂದು ವರದಾನವೂ ಆಗಬಹುದು. ಅದೇನೋ ವಿಚಿತ್ರವಾದದ್ದು. ಮೂರು ವರ್ಷ ಇರುವಾಗ ಲೂಯಿ ತನ್ನ ಎರಡೂ ಕಣ್ಣುಗಳನ್ನು ಕಳ್ಕೊಳ್ತಾರೆ. ಅದು ಹೇಗೆ ಅಂದ್ರೆ, ಅದೊಂದು ರೀತಿಯ ವಿಧಿ ಆಟ ಅದು. ಅವರ ತಂದೆ ಒಂದು ಚರ್ಮದ ಉದ್ಯೋಗವನ್ನು ಮಾಡ್ತಾ ಇರ್ತಾರೆ. ಆ ಚರ್ಮದ ಉದ್ಯೋಗ ಮಾಡುತ್ತಿರುವಾಗ ಆ ಚೂಪನೆಯ ಚೂರಿಯನ್ನು ತಗೊಂಡು ಚರ್ಮವನ್ನು ಕತ್ತರಿಸಬೇಕು ಅಂತ ಮಗು ಪ್ರಯತ್ನ ಮಾಡ್ತಾ ಇರ್ತಾನಂತ. ಅವಾಗ ಆ ಚೂಪಾದ ಆ ಸೂಜಿ ಏನಿರ್ತದೆ ಅದು ಕಣ್ಣಿಗೆ ಚುಚ್ಚುತ್ತೆ. ಎಳೆಯ ಕಣ್ಣು, ಆ ಎಳೆಯ ಕಣ್ಣು ತುಂಬಾ ಮೃದುವಾದಂಥ ಕಣ್ಣು, ಚುಚ್ಚಿದ ಕೂಡಲೇ ಆ ಕಣ್ಣಿನ ದೃಷ್ಟಿ ಹೋಗುತ್ತೆ. ಆ ಒಂದು ಕಣ್ಣಿನ ದೃಷ್ಟಿ ಹೋದಾಗ ಇನ್ನೊಂದು ಕೂಡ ಕಣ್ಣಿನ ದೃಷ್ಟಿ ಹೋಗ್ತದೆ. ಏನೇ ಒಂದು ಆಗಬೇಕಾದ್ರೆ ಕಾರಣ ಸಣ್ಣದಿರಬಹುದು, ಆದ್ರೆ ಏನಾದರೂ ದುಷ್ಪರಿಣಾಮಗಳು ಆಗ್ತಾ ಇರ್ತದಲ್ಲ. ಹಾಗೆ ಸಣ್ಣ ಕಾರಣದಿಂದ ದೊಡ್ಡ ದುಷ್ಪರಿಣಾಮವೇ ಆಗಲಿ ಸಕಾರಾತ್ಮಕವಾದಂಥ ಪರಿಣಾಮನೇ ಆಗಲಿ ಆಗುತ್ತೆ. ಅಂತೂ ಆ ಸೂಜಿ ಚುಚ್ಚುತ್ತಲ್ಲ ಕಣ್ಣಿಗೆ, ಅದರ ಅಸರೇನಿದೆ, ಅದರ ಪರಿಣಾಮ ಏನಿದೆ, ಎರಡು ಕಣ್ಣಿನ ದೃಷ್ಟಿ ಹೋಗುತ್ತೆ. ಅವಾಗ ಆ ಲೂಯಿಯವರ ತಂದೆಗೆ ಹೇಳ್ತಾರೆ, ಇಲ್ಲ ನೀವು ಇಲ್ಲೊಂದು ಶಾಲೆ ಇದೆ ಪ್ಯಾರಿಸ್ ನಗರದಲ್ಲಿ, ಅಲ್ಲಿ ಶಾಲೆಗೆ ಸೇರಿಸಬೇಕು ಅಂತ ಗುರುಗಳು ಹಿರಿಯರು ಅವರೆಲ್ಲ ಸಲಹೆ ಕೊಡ್ತಾರೆ. ಅವಾಗ ಆ ಶಾಲೆಗೆ ಒಯ್ದು ಆ ಮಗುವನ್ನು ಸೇರಿಸ್ತಾರೆ. ಶಾಲೆಯಲ್ಲಿ ಅಧ್ಯಯನ ಮಾಡುವಾಗ ಲೂಯಿ ಅವರಿಗೆ ಅನಿಸ್ತದೆ, ಇಲ್ಲಿನ ವ್ಯವಸ್ಥೆಯಲ್ಲಿ ಅಂದ್ರೆ ಲಿಪಿ ಪದ್ಧತಿಯಲ್ಲಿ ಬದಲಾವಣೆ ಆಗಬೇಕಲ್ಲ ಅಂತ. ಅವಾಗ ಹೇಗ್ ಕಲಿಸ್ತಾ ಇದ್ರು, ಈ ನೀವು ಓದುವ ಅಂದ್ರೆ ಕಣ್ಣಿರುವವರು ಓದುವ ಅಕ್ಷರಗಳನ್ನು ಕಡ್ಡಿಯಿಂದ ಜೋಡಿಸಿ, ಅಕ್ಷರದ ಆಕಾರದಲ್ಲಿ ಕಡ್ಡಿಗಳನ್ನು ಜೋಡಿಸಿ, ಆ ಕಡ್ಡಿಗೆ ನಮ್ಮ ಬೆರಳನ್ನು ಸ್ಪರ್ಶಿಸಿ ಅಲ್ಲಿ ಆ ಒಂದು ಅಕ್ಷರದ ಪರಿಕಲ್ಪನೆಯನ್ನು ಕೊಡ್ತಾ ಇದ್ರು. ಅವಾಗ ಬೆರಳು ಸ್ಪರ್ಶ ಮಾಡುವಾಗ ಆ ಕಡ್ಡಿಗಳು ಚಲ್ಲಪಿಲ್ಲಿಯಾಗಿ ಆಕಾರದ ನಿಜವಾದ ಸ್ವರೂಪ ಗೊತ್ತಾಗ್ತಾ ಇರಲಿಲ್ಲ. ಅವಾಗ ಲೂಯಿ ಚಿಕ್ಕವನಿರುವಾಗಲೇ ಅವ್ರು ವಿಚಾರ ಮಾಡ್ತಾರೆ, ಇದರಲ್ಲಿ ಬದಲಾವಣೆ ತರಬೇಕಲ್ಲ ಅಂತ. ಬದಲಾವಣೆ ತರಬೇಕು ಅಂತೇಳಿ ಪ್ರಯತ್ನ ಮುಂದುವರಿಸ್ತಾರೆ. ಅಂದ್ರೆ ನನ್ನ ಸಮುದಾಯಕ್ಕೆ, ನನ್ನ ಜನಾಂಗಕ್ಕೆ ಹೊಸದನ್ನು ಕೊಡಬೇಕು, ಒಂದು ಹೊಸ ಬೆಳಕನ್ನು ಕೊಡಬೇಕಂತ ಆಗಲೇ ವಿಚಾರ ಮಾಡಿದ್ರು. ಒಂದು ಪದ್ಧತಿಯನ್ನು ಅವರು ಶೋಧನೆ ಮಾಡ್ತಾರೆ. ಅದು ಏನು ಅಂದ್ರೆ, ಕತ್ತಲಲ್ಲಿ ಕಣ್ಣಿನ ಸಹಾಯವಿಲ್ಲದೆ ಬೆರಳಿನ ಸ್ಪರ್ಶದ ಮೂಲಕವಾಗಿ ಅಕ್ಷರಗಳನ್ನು ಓದಬಹುದು ಅಂತನ್ನುವ ಲಿಪಿಯನ್ನು ಅವರು ಶೋಧನೆ ಮಾಡ್ತಾರೆ. ಈ ಲಿಪಿ ಮೊದಲು ಅಂದ್ರೆ ಇವತ್ತಿನ ವ್ಯವಸ್ಥೆಯಲ್ಲಿ ಇರಲಿಲ್ಲ. ಮೊದಲು ಈ ತರದ್ದು ಒಂದು ಲಿಪಿ ವ್ಯವಸ್ಥೆ ಸೈನಿಕರಿಗಾಗಿ ಅದು ವ್ಯವಸ್ಥೆಯಲ್ಲಿ ಇತ್ತು. ಅಂದ್ರೆ ಸೈನಿಕರಿಗಾಗಿ ರವಾನಿಸುವ ಸಂದೇಶವನ್ನು ಅವರು ಬೆರಳು ಮುಟ್ಟಿ ಗ್ರಹಿಸಬಹುದಾದ ರೀತಿಯಲ್ಲಿ ಸಂದೇಶಗಳನ್ನು ಕಳಿಸ್ತಾ ಇದ್ರು. ಅಂಥದ್ದೊಂದು ಲಿಪಿ ಪದ್ಧತಿ ಆಗ ವ್ಯವಸ್ಥೆಯಲ್ಲಿ ಇತ್ತು. ಈ ಲೂಯಿ ಬ್ರೇಲ್ ಏನಂತಾರೆ ಅಂತಂದ್ರೆ, ಯಾವಾಗ ಕಣ್ಣಿನ ಸಹಾಯ ಇಲ್ಲದೇನೆ ಇಂಥದ್ದೊಂದು ವ್ಯವಸ್ಥೆ ಇದೆ ಅಂತನ್ನುವ ಸುದ್ದಿ ತಿಳಿತಲ್ಲ, ಅವಾಗ ಆ ಸೇನಾಧಿಕಾರಿಗೆ ಭೇಟಿಯಾಗಿ ಅವರು ಚರ್ಚೆ ಮಾಡಿ ಆ ಲಿಪಿಯನ್ನು ಬಳಸಿಕೊಂಡು ಅದರಲ್ಲಿ ಅನೇಕ ಸಂಶೋಧನೆಗಳನ್ನು, ಬದಲಾವಣೆಯನ್ನು ಮಾಡ್ತಾ ಹಗಲು ಇರುಳು ಅವರು ಅದಕ್ಕಾಗಿ ಪರಿಶ್ರಮ ಪಡ್ತಾ ಇರ್ತಾರೆ. ಲೂಯಿ ಅವರು ಆ ಶಾಲೆಯಲ್ಲಿದ್ದಾಗಲೇನೆ.
ಹೊಸದನ್ನು ಕಂಡು ಹಿಡಿಬೇಕು, ಬದಲಾವಣೆ ಮಾಡಬೇಕು, ನನ್ನ ಜನಾಂಗಕ್ಕೆ ಒಂದು ಬೆಳಕನ್ನು ಕೊಡಬೇಕು. ಅಂದ್ರೆ ವಿಜುವಲಿ ಇಂಪೇರ್ಡ್ ಕಮ್ಯುನಿಟಿ ಏನಿದೆ, ಸಮುದಾಯ ಏನಿದೆ, ಅದಕ್ಕೆ ಏನಾದರೂ ವರದಾನ ಕೊಡಬೇಕು ಅಂತನ್ನುವ ಚಿಂತನೆ ನಡೀತು. ಯಾವಾಗ ನಮ್ಮಲ್ಲಿ ಚಿಂತನೆ ಪ್ರಾರಂಭ ಆಗುತ್ತೆ, ಅವಾಗ ಸಂಶೋಧನೆ ಉತ್ಪತ್ತಿ ಆಗ್ತದೆ, ಸಂಶೋಧನೆಗೆ ನಾಂದಿ ಆಗ್ತದೆ. ಲೂಯಿ ಬ್ರೇಲ್ ಅವರು ಆ ಅಕ್ಷರಗಳನ್ನು ಕೊರಿತ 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 ಶೋಧನೆ ಮಾಡ್ತಾ ಮಾಡ್ತಾ ಮಾಡ್ತಾ, ಶೋಧನೆ ಯಾವಾಗ್ಲೂ ಅದು ತನ್ನಷ್ಟಕ್ಕೆ ತಾನೇ ಅದು ಉದ್ಭವ ಆಗುವುದಿಲ್ಲ. ಒಂದೇನೋ ಒಂದಿರ್ತದೆ, ಅದ್ರ ಜಾಡನ್ನ ಹಿಡ್ಕೊಂಡು ಹೋಗಿ ನಾವು ಸಂಶೋಧನೆಯನ್ನು ಮಾಡ್ತೀವಿ. ಆದ್ರಿಂದ ಅದು ತಿಳಿದಿರುವುದರಿಂದ ತಿಳಿಯದರೆಡೆಗೆ ಸಾಗುವ ಒಂದು ಪಯಣ ಇರ್ತದೆ ಯಾವಾಗಲೂ ಸಂಶೋಧನೆ ಅನ್ನೋದು. ಹಾಗೆ ಗೊತ್ತಿತ್ತಲ್ಲ ಈ ಸೈನ್ಯದಲ್ಲಿ ಇಂಥದ್ದೊಂದನ್ನು ಉಪಯೋಗಿಸ್ತಾ ಇದ್ದಾರೆ ಅಂತೇಳಿ ಅವರಿಗೆ ಸೇನಾಧಿಕಾರಿಗಳಿಗೆ ಭೇಟಿಯಾಗಿ ನಾನಿದ್ರ ಬಗ್ಗೆ ಸಂಶೋಧನೆ ಮಾಡ್ತೀನಿ ಅಂತೇಳಿ ಅನುಮತಿ ಎಲ್ಲ ಪಡ್ಕೊಂಡು ಸಂಶೋಧನೆ ಮಾಡಿ ಅವ್ರ ಕೊನೆಗೆ ಅವರಿಗೆ ಏನು ಈ ಹಗಲು ಅನ್ನದೇ ಹಸಿವು ನಿದ್ರೆಯನ್ನು ಲೆಕ್ಕಿಸದೆ ಆ ಲಿಪಿ ಸಂಶೋಧನೆಯಲ್ಲಿ ತೊಡಗ್ತಾರೆ. ಕೊನೆಗೆ ಅವರು ಆರು ಚಿಕ್ಕಿಗಳುಳ್ಳಂತಹ ಒಂದು ಲಿಪಿ ಪದ್ಧತಿಯನ್ನು ಅವರು ಕಂಡು ಹಿಡಿತಾರೆ. ಅವರೇನಂದ್ರೆ ಸಂಶೋಧನೆ ಮಾಡಿ ಅದನ್ನು ನಮ್ಮ ಜಗತ್ತಿಗೆ, ಅಂದ್ರೆ ಕಣ್ಣಿಲ್ದೆ ಇರ್ತಕ್ಕಂಥವರಿಗೆ ಅವರಿಗೆ ಅನುಕೂಲ ಆಗಲಿ ಅಂತ ಅನುಕೂಲಕ್ಕಾಗಿ ಕೊಡ್ತಾರೆ. ಅದೇನಂದ್ರೆ ಆರು ಅಕ್ಷರಗಳು, ಈ ಡಾಟ್ಸ್ ಅಂತಾರೆ ಇಂಗ್ಲಿಷ್ನಲ್ಲಿ, ಈ ಆರು ಚಿಹ್ನೆಗಳು, ಸಂಕೇತಗಳ ಒಂದು ಲಿಪಿ ಇದು. ಈ ಆರು ಸಂಕೇತಗಳುಳ್ಳಂತಹ ಲಿಪಿಯನ್ನು ಕೊಡ್ತಾರೆ. ಇವತ್ತು ಜಗತ್ತಿನ ಎಲ್ಲ ಭಾಷೆಗಳಲ್ಲಿ ಈ ಆರು ಸಂಕೇತಗಳನ್ನು ಉಪಯೋಗಿಸಿಯೇ ಅಂಧರಿಗಾಗಿ, ದೃಷ್ಟಿ ದಿವ್ಯಾಂಗರಿಗಾಗಿ ಲಿಪಿ ಪದ್ಧತಿ ವ್ಯವಸ್ಥೆಯಲ್ಲಿದೆ. ಈಗ ಅನೇಕರಿಗೆ ಗೊತ್ತಿದೆ, ಆರು ಚುಕ್ಕಿಗಳುಳ್ಳಂಥ ಆ ಸಂಕೇತಗಳುಳ್ಳಂಥ ಉಬ್ಬು ಅಕ್ಷರದ ಮೇಲೆ ಬೆರಳನ್ನು ಇಟ್ಟರೆ ಇದು ಏನು ಸಂಕೇತ ಇದೆ, ಏನು ಅಕ್ಷರ ಇದೆ ಅಂತೇಳಿ ಗೊತ್ತಾಗ್ತದೆ. ಆ ಲಿಪಿ ಪದ್ಧತಿಯನ್ನು ಬಳಸಿಕೊಂಡು ಇವತ್ತು ಅನೇಕ ದೃಷ್ಟಿ ದಿವ್ಯಾಂಗರು ಬಹಳ ಜ್ಞಾನಿಗಳಾಗಿದ್ದಾರೆ. ಎಲ್ಲ ಕ್ಷೇತ್ರಗಳಲ್ಲಿ ಅವರಿದ್ದಾರೆ. ಸಂಗೀತಗಾರರಿದ್ದಾರೆ, ಸಾಹಿತಿಗಳಿದ್ದಾರೆ, ಶಿಕ್ಷಕರಾಗಿ ಕೆಲಸ ಮಾಡ್ತಾ ಇದ್ದಾರೆ, ಪ್ರಾಧ್ಯಾಪಕರಾಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಅಷ್ಟೇ ಏಕೆ, ಭಾರತದ ಆಡಳಿತ ಸೇವೆಯಲ್ಲಿಯೂ ಕೂಡ ಅನೇಕರು I A S ಆಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಇಂಥ ಕ್ಷೇತ್ರದಲ್ಲಿ ಇವರು ಇಲ್ಲ ಅಂತ ಅಲ್ಲ, I T B T ಕಂಪನಿಯಲ್ಲಿದ್ದಾರೆ, ಕಂಪ್ಯೂಟರ್ ಅನ್ನು ಬಹಳ ಚೆನ್ನಾಗಿ ಬಳಕೆ ಮಾಡ್ಕೊಳ್ತಾ ಇದ್ದಾರೆ. ಇದು ಇಷ್ಟೆಲ್ಲ ಮುಂದುವರಿಯುವುದಕ್ಕೆ ಮೂಲ ಶಕ್ತಿಯಾಗಿ ಆ ಬೆಳಗುವ ಜ್ಯೋತಿಯನ್ನು ಹಚ್ಚಿರ್ತಕ್ಕಂಥವ್ರು ಈ ಲೂಯಿ ಬ್ರೇಲ್ ಅವರು. ನಮಗೆ ಕೊಟ್ಟಿರ್ತಕ್ಕಂಥ ಕೊಡುಗೆ ಅಕ್ಷರ. ಇವತ್ತು ಫ್ರಾನ್ಸ್ ದೇಶದ ಪ್ಯಾರಿಸ್ ನಗರದಲ್ಲಿ ಅವರು ಅಂದು ನಮ್ಮ ಈ ಬ್ರೇಲ್ ಲಿಪಿಯನ್ನು ಕಂಡು ಹಿಡಿಯುವ ಸಲುವಾಗಿ ಏನೆಲ್ಲ ಸಾಮಗ್ರಿಗಳನ್ನು ಉಪಯೋಗಿಸ್ತಾ ಇದ್ರು, ಆ ಸಾಮಗ್ರಿಗಳು ಇವತ್ತೇನು ಅಕ್ಷರಗಳನ್ನು ಕೊರೆದಿರುವ ಹಸ್ತ, ಅದು ಎಲ್ಲವೂ ಕೂಡ ಒಂದು ಸ್ಮಾರಕದಲ್ಲಿ ಇಟ್ಟಿದ್ದಾರೆ ಅಂತ ಮಾಹಿತಿ ಇದೆ. ಇವತ್ತು ಏನು ಅಂಧ ಮಕ್ಕಳಿಗಾಗಿ ಶಾಲೆಗಳಿವೆಯಲ್ಲ, ಆ ಶಾಲೆಗಳಲ್ಲೆಲ್ಲ ಇದೇ ಪದ್ಧತಿ ವ್ಯವಸ್ಥೆ ಇದೆ. ಬ್ರೇಲ್ ಸ್ಕ್ರಿಪ್ಟ್ ಅಂತಾರೆ, ಬ್ರೇಲ್ ಲಿಪಿ ಅಂತಾರೆ. ಆ ಬ್ರೇಲ್ ಲಿಪಿ ಆ ಅಕ್ಷರದ ಮೇಲೆ ಬೆರಳಿಟ್ಟು ಓದುವುದನ್ನು ಮತ್ತು ಆ ಆರು ಸಂಕೇತಗಳುಳ್ಳಂಥ ಲಿಪಿ ಬರೆಯುವ ವ್ಯವಸ್ಥೆಯನ್ನು ನಾವೆಲ್ಲ ಇವತ್ತು ನೋಡ್ತೇವೆ. ಈಗ ಆ ಎಲೆಕ್ಟ್ರಾನಿಕ್ಸ್ ಡಾಟ್ಸ್ ಎಲ್ಲ ಬಂದಿದೆ. ಈಗ ಎಲೆಕ್ಟ್ರಾನಿಕ್ಸ್ ಡಾಟ್ಸ್ಗಳನ್ನು ಉಪಯೋಗಿಸಿ ಈಗ ಲಿಫ್ಟಿನಲ್ಲಿ ಬ್ರೇಲ್ ಲಿಪಿ ಇದೆ. ಆಮೇಲೆ ರೈಲು ಬೋಗಿಗಳಿರ್ತಾವಲ್ಲ, ಪ್ರತಿಯೊಂದು ಬೋಗಿಯಲ್ಲಿ ಇವತ್ತು ಆ ಬ್ರೇಲ್ ಲಿಪಿಯಲ್ಲಿ ಮಾಹಿತಿಯನ್ನ ಹಾಕಿರ್ತಾರೆ. ಆ ಪ್ಲಾಟ್ಫಾರ್ಮ್ ಮೇಲೆ ಇದು ಯಾವ ಪ್ಲಾಟ್ಫಾರ್ಮ್ ಅನ್ನೋ ಮಾಹಿತಿ ಇದೆ. ಇದೆಲ್ಲ ಅಗತ್ಯ, ಕಾಲಮಾನದ ಅಗತ್ಯಕ್ಕೆ ತಕ್ಕಂತೆ ಅದರಲ್ಲಿ ಬದಲಾವಣೆ ಆಗಲಿ, ಪ್ರಗತಿ ಆಗಿದೆ. ಆದರೆ ಮೂಲ ಲೂಯಿ ಬ್ರೇಲ್. ಇವತ್ತು ಆರ್ಬಿಟ್ ರೀಡರ್ ಟ್ವೆಂಟಿ ಮತ್ತು ಫಾರ್ಟಿ ಅಂತ ಬಂದಿದೆ. ಆರ್ಬಿಟ್ ರೀಡರ್ ಅದೊಂದು ಕಂಪ್ಯೂಟರ್ ತರ ಇದೆ. ಅಲ್ಲಿ ಎಲ್ಲ ಈ ಅಲ್ಲಿ ಕಾಪಿ ಮಾಡ್ಬೋದು, ಸೇವ್ ಮಾಡ್ಬೋದು, ಅನೇಕ ಇ ಬುಕ್ಸ್ಗಳನ್ನು ಡೌನ್ಲೋಡ್ ಮಾಡ್ಕೊಳ್ಬಹುದು. ಈ ಎಲ್ಲ ಸೌಲಭ್ಯಗಳು ದೊರೆತಿವೆ. ಮತ್ತಿವತ್ತು ಆ ದೃಷ್ಟಿ ದಿವ್ಯಾಂಗರು ಅಂದರೆ ದೃಷ್ಟಿಯನ್ನು ಒಂದು ಸವಾಲನ್ನಾಗಿ ಸ್ವೀಕರಿಸುತ್ತಲೇ ಅವರು ಈಗ ಗಣಕಯಂತ್ರ ಕಂಪ್ಯೂಟರ್ನ ಬಹಳ ಪರಿಣಾಮಕಾರಿಯಾಗಿ ಬಳಸ್ಕೊಳ್ತಾ ಇದ್ದಾರೆ. ಮತ್ತು ಆ ಸಾಫ್ಟ್ವೇರ್ಗಳು ಧ್ವನಿ ಸಂಕೇತ ಕೊಡ್ತಕ್ಕಂಥ ಸಾಫ್ಟ್ವೇರ್ಸ್ ಎಲ್ಲ ಬಂದಿದೆ ಇವತ್ತು. ಅವುಗಳು ಆ ಸ್ಕ್ರೀನ್ ಮೇಲೆ ಏನು ಬರ್ತಾ ಇರುತ್ತೆ ಅದನ್ನು ಓದ್ತವೆ. ಏನು ಅಂದ್ರೆ ಅಲ್ಲಿ ಎನ್ ವಿ ಡಿ ಎ ಅಂತ ಇದೆ, ಎನ್ ವಿ ಡಿ ಎ ಅಂತ ಒಂದು ಸಾಫ್ಟ್ವೇರ್ ಇದೆ, ಜಾಸ್ ಅಂತ ಹೇಳಿದೆ. ಈ ಎಲ್ಲ ಸಾಫ್ಟ್ವೇರ್ಗಳ ಮೂಲಕವಾಗಿ ಜೀವನ ಬಹಳ ಸುಗಮ ಆಗಿದೆ. ಕೇಳಿಸಿಕೊಂಡೇ ನಾವು ಏನೆಲ್ಲ ಕಂಪ್ಯೂಟರ್ ಅಲ್ಲಿ ಮಾಡುವ ತಜ್ಞತೆಯನ್ನು ಇವತ್ತು ಅನೇಕರು ಪಡ್ಕೊಂಡಿದ್ದಾರೆ. ಕಂಪ್ಯೂಟರ್ ಅನ್ನು ಬಹಳ ಪರಿಣಾಮಕಾರಿಯಾಗಿ ಬಳಸ್ಕೊಳ್ತಾ ಇದ್ದಾರೆ ಈ ಎಲ್ಲ ಸಾಫ್ಟ್ವೇರ್ಗಳ ಸಹಕಾರದಿಂದಾಗಿ. ದೃಷ್ಟಿ ದಿವ್ಯಾಂಗರು ಅಂತ ಇವತ್ತು ಪ್ರಧಾನಮಂತ್ರಿಗಳು ಒಂದು ಬಹಳ ವಿಶೇಷವಾದಂತಹ ಒಂದು ಪರಿಕಲ್ಪನೆಯನ್ನು, ಒಂದು ಪಾರಿಭಾಷಿಕ ಶಬ್ದವನ್ನು ಕೊಟ್ಟಿದ್ದಾರೆ, ದೃಷ್ಟಿ ದಿವ್ಯಾಂಗರು. ಆ ದೃಷ್ಟಿ ದಿವ್ಯಾಂಗ ಲೋಕಕ್ಕೆ ಒಂದು ವಿಶೇಷವಾದಂಥ ಬೆಳಕನ್ನು ನೀಡಿರ್ತಕ್ಕಂಥ ಆ ಲೂಯಿ ಬ್ರೇಲ್ ಮಹಾಶಯರಿಗೆ ನಮೋ ನಮೋ. ಎಲ್ಲರಿಗೂ ನಮಸ್ಕಾರಗಳು.
ಇದುವರೆಗೆ ದೃಷ್ಟಿ ದಿವ್ಯಾಂಗ ಬಾಳಿನ ಆಶಾಕಿರಣ ಲೂಯಿ ಬ್ರೈಲ್ ಈ ಕುರಿತು ಡಾ ಶಿವರಾಜ್ ಶಾಸ್ತ್ರಿ ಹೆರೂರ್, ಪ್ರಾಧ್ಯಾಪಕರು, ಶ್ರೀ ಶರಣಬಸವೇಶ್ವರ ಕಲಾ ಮಹಾವಿದ್ಯಾಲಯ Kalaburagi ಇವರಿಂದ ಭಾಷಣ ಕೇಳಿದಿರಿ. ಇನ್ನು ಮುಂದೆ ವಿಶ್ವ ಬ್ರೇಲ್ ದಿನಾಚರಣೆಯ ಸಂದರ್ಭದಲ್ಲಿ ವಿಕಲಚೇತನರ ಕಲ್ಯಾಣ ಯೋಜನೆಗಳು ಈ ಕುರಿತು Kalaburagi ಯ ಜಿಲ್ಲಾ ವಿಕಲಚೇತನರ ಕಲ್ಯಾಣ ಅಧಿಕಾರಿ ಸಾದಿಕ್ ಹುಸೇನ್ ಖಾನ್ ಅವರೊಂದಿಗೆ ಸಂದರ್ಶನ ಕೇಳುವಿರಿ. ಸಂದರ್ಶಕರು ಸಂಗಮೇಶ್.
ಆತ್ಮೀಯ ಕೇಳುಗರಿಗೆಲ್ಲ ಸ್ವಾಗತ. ಇಂದಿನ ವಿಶೇಷ ಸಂಚಿಕೆಯಲ್ಲಿ Kalaburagi ಜಿಲ್ಲೆಯ ಅಂಗವಿಕಲರ ಕಲ್ಯಾಣಾಧಿಕಾರಿಗಳಾದಂತಹ ಶ್ರೀ ಸಾದಿಕ್ ಹುಸೇನ್ ಖಾನ್ ಅವರು ನಮ್ಮೊಂದಿಗಿದ್ದಾರೆ. ನಿಮ್ಮೆಲ್ಲರ ಪರವಾಗಿ ಸಾದಿಕ್ ಸರ್ಗೆ ಕಾರ್ಯಕ್ರಮಕ್ಕೆ ಸ್ವಾಗತ ಹಾಗೂ ನಮಸ್ಕಾರ.
ನಮಸ್ಕಾರ ಸರ್.
ಸಾಮಾನ್ಯವಾಗಿ ನಾವೇನೇ ಸಾಧನೆ ಮಾಡಬೇಕಾದ್ರೂ ಸಣ್ಣ ಪುಟ್ಟ ಅಡ್ಡಿಗಳು ಬಂದ್ರೆ ನಾವು ಗುರಿಯಿಂದ ವಿಚಲಿತರಾಗೋದು ಸರ್ವೇ ಸಾಮಾನ್ಯ. ಆದರೆ ಒಂದು ವಿಶೇಷ ವರ್ಗವಿದೆ, ವಿಶೇಷ ಚೇತನರ ವರ್ಗ. ಅವರಿಗೆ ಹುಟ್ಟಿನಿಂದ ಅಥವಾ ಬೆಳವಣಿಗೆಯ ಬೇರೆ ಬೇರೆ ಹಂತಗಳಲ್ಲಿ ನ್ಯೂನ್ಯತೆ ಅವರೊಂದಿಗೆ ಇರುತ್ತೆ. ಅದನ್ನೆಲ್ಲ ಮೀರಿ ಅವರು ಜೀವನದಲ್ಲಿ ಅವರು ಅನ್ಕೊಂಡಂತಹ ಸಾಧನೆಗಳನ್ನ, ಗುರಿಗಳನ್ನು ತಲುಪಿದ್ದಾರೆ. ಸಮಾಜದಲ್ಲಿ ಅವರನ್ನ ಮುಖ್ಯವಾಹಿನಿಗೆ ತಂದು ಅವರಿಗೆ ಅವರ ಆಶಯದಂತೆ ಬದುಕಲು ಅನುವು ಮಾಡಿಕೊಳ್ಳುವುದು ನಮ್ಮೆಲ್ಲರ ಕರ್ತವ್ಯ ಆಗಿರುವುದು. ಈ ನಿಟ್ಟಿನಲ್ಲಿ ಇಂದಿನ ಕಾರ್ಯಕ್ರಮದಲ್ಲಿ ವಿಕಲಚೇತನರಿಗೆ ಅಥವಾ ವಿಶೇಷ ಚೇತನರಿಗೆ ಯಾವೆಲ್ಲ ಸೌಲಭ್ಯಗಳು ಇದೆ ಸರ್ಕಾರದ ವತಿಯಿಂದ ಅಂತ ಸಮಗ್ರವಾಗಿ ಚರ್ಚೆ ಮಾಡೋಣ. ಸರ್, ಆರಂಭದಲ್ಲಿ ಹೇಳಿ, ವಿಕಲಚೇತನರು ಅಥವಾ ವಿಶೇಷ ಚೇತನರು ಅಂದ್ರೆ ಕಾನೂನು ಪ್ರಕಾರ ಯಾವ ರೀತಿ ವ್ಯಾಖ್ಯಾನಿಸ್ತಾರೆ ಸರ್?
ವಿಕಲಚೇತನರು ನಮ್ಮ ಕಾಯ್ದೆ ಪ್ರಕಾರ ಟೂ ತೌಸಂಡ್ ಸಿಕ್ಸ್ಟೀನ್ ಎರಡ್ ಸಾವಿರದ ಹದಿನಾರರ ವಿಕಲಚೇತನರ ಹಕ್ಕುಗಳ ಅಧಿನಿಯಮದ ಪ್ರಕಾರ ಯಾವುದೇ ವ್ಯಕ್ತಿ ದೇಹದಲ್ಲಿ ಏನೇ ನ್ಯೂನತೆ ಇದ್ದರೆ ಅದು ಶೇಕಡ ನಲವತ್ತು ಪ್ರತಿಶತಕ್ಕಿಂತ ಹೆಚ್ಚಿನ ವಿಕಲಚೇತನರಾಗಿದ್ದರೆ ಅಂಥವರಿಗೆ ನಾವು ವಿಕಲಚೇತನರೆಂದು ಪರಿಗಣಿಸಿ ಅವರಿಗೆ ಗುರುತಿನ ಚೀಟಿಯನ್ನು ನೀಡಿ ಸೇವಾ ಸೌಲಭ್ಯವನ್ನು ಇಲಾಖೆಯಿಂದ ಕಲ್ಪಿಸಲಾಗುತ್ತದೆ.
ಸರ್, ನೀವು ಗುರುತಿನ ಚೀಟಿ ಅಂತ ಉಲ್ಲೇಖ ಮಾಡಿದ್ರಿ. ಗುರುತಿನ ಚೀಟಿಯನ್ನು ಯಾವ ರೀತಿ ಪಡಿಬೇಕು ಸರ್ ಅವರು?
ಗುರುತಿನ ಚೀಟಿ ಈಗ ಯು ಡಿ I D ಅಂತೇಳಿ ಭಾರತ ಸರ್ಕಾರದಿಂದ ಸ್ವಾವಲಂಬನ್ ಪೋರ್ಟಲ್ ಮೂಲಕ ಆನ್ಲೈನ್ನಲ್ಲಿ ವಿಕಲಚೇತನರು ಅರ್ಜಿ ಸಲ್ಲಿಸಿ ಅರ್ಜಿ ಸಲ್ಲಿಸಿದ ನಂತರ ಕೆಲ ದಿನಗಳಲ್ಲಿ ಸಂಬಂಧಪಟ್ಟ ತಾಲೂಕು ಆಸ್ಪತ್ರೆಗಳು, ಜಿಲ್ಲಾಸ್ಪತ್ರೆಗಳಿಂದ ಅವರಿಗೆ ಒಂದು ಮೆಸೇಜ್ ಬರುತ್ತದೆ. ಆ ಮೆಸೇಜ್ ಬಂದ ನಂತರ ಅವರು ತಪಾಸಣೆಗೆ ಒಳಪಟ್ಟು ಆ ತಪಾಸಣೆ ಸಂದರ್ಭದಲ್ಲಿ ವೈದ್ಯಾಧಿಕಾರಿಗಳು ಏನು ಶೇಕಡವಾರು ಅವರಿಗೆ ಪರ್ಸೆಂಟೇಜ್ ಕೊಡ್ತಾರೆ ಆ ಆಧಾರದ ಮೇಲೆ ಯು ಡಿ I D ಗುರುತಿನ ಚೀಟಿ ಅವರಿಗೆ ಜನರೇಟ್ ಆಗುತ್ತೆ. ಅದು ಸ್ಮಾರ್ಟ್ ಕಾರ್ಡ್, ಅದು ಎಲ್ಲರೂ ಕಡ್ಡಾಯವಾಗಿ ಪಡಿಬೇಕು. ಅದು ಇದ್ದರೇನೆ ನಮ್ಮ ಇಲಾಖೆಯಲ್ಲಿ ಎಲ್ಲ ಯೋಜನೆಗಳು ಪಡೆಯಲು ಅವಕಾಶಗಳಿರ್ತವೆ.
ಸರ್, ತಾವು ಹೇಳ್ತಾ ಇದ್ರಿ U D I D online ಮುಖಾಂತರ ಅರ್ಜಿ ಹಾಕ್ಬೇಕಂತ.
ಹ್ಮ್ ಆನ್ಲೈನ್.
ಬೇರೆ ಏನಾದರೂ ವಿಧ ಇದೆ ಸರ್? ನಿಮ್ ಕಾರ್ಯಾಲಯಕ್ಕೆ ಬಂದು ಅರ್ಜಿ ಸ್ವೀಕಾರ ಮಾಡ್ತೀರಾ?
ಹಾ, ಇದು ಇಂಟರ್ನೆಟ್ ಸೆಂಟರ್ಗಳಲ್ಲಿನೂ ಅವಕಾಶ ಇದೆ.
ಹ್ಮ್
ನಮ್ಮ ಎರಡು ಕೇಂದ್ರ, ನಮ್ಮಲ್ಲಿ ಡಿ ಡಿ ಆರ್ ಸಿ ಕೇಂದ್ರ ಅಂತ ಜಿಮ್ಸ್ ಅಲ್ಲಿ ಒಂದಿದೆ, ಅಲ್ಲಿ ಫ್ರೀ ಆಫ್ ಕಾಸ್ಟ್ ಹಾಕ್ಬೋದು.
ಹ್ಮ್
ಇಲ್ಲ ನಮ್ಮ ಆಫೀಸ್ಗೆ ಬಂದ್ರೆ ನಮ್ಮ ಆಫೀಸಲ್ಲಿನೂ ನಮ್ಮ ಸಹಾಯವಾಣಿ ಕೇಂದ್ರದ ಸಿಬ್ಬಂದಿಗಳು ಇರ್ತಾರೆ, ಅವರು ಫ್ರೀ ಆಫ್ ಕಾಸ್ಟ್ ನಿಮಗೆ ಅರ್ಜಿ ಹಾಕಿ ಕೊಡ್ತಾರೆ.
ಈಗ ಸಾಮಾನ್ಯವಾಗಿ ಎಲ್ರಿಗೂ ತಮ್ಮ ಕಾರ್ಯಾಲಯ ಎಲ್ಲಿದೆ ಅಂತ ಗೊತ್ತು.
ಹಾ,
ಆದರೂ ಕೂಡ ಒಂದ್ಸರ್ತಿ ವಿಳಾಸ ಹೇಳ್ತೀರಾ ಸರ್, Kalaburagi ಯಲ್ಲಿ ಎಲ್ಲಿ ಬರುತ್ತೆ ಅಂತ?
ನಮ್ಮ ಕಚೇರಿ ಜಿಲ್ಲಾ ಅಂಗವಿಕಲರ ಕಲ್ಯಾಣಾಧಿಕಾರಿಗಳ ಕಚೇರಿ, ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ, ಚಂದ್ರಶೇಖರ್ ಪಾಟೀಲ್ ಸ್ಟೇಡಿಯಂ ಎದುರುಗಡೆ ಸರ್ಕಾರಿ ಅಂಧ ಬಾಲಕರ ವಸತಿ ಶಾಲೆ ಆವರಣದಲ್ಲಿ ಸ್ಥಾಪಿತವಾಗಿದೆ.
ಕಾರ್ಯಾಲಯ ಇರೋದು Kalaburagi ಯಲ್ಲಿ.
ಹ್ಮ್
ಬೇರೆ ಬೇರೆ ಈಗ ದೂರದ ತಾಲೂಕುಗಳಿಂದ ಅಥವಾ ಗ್ರಾಮಗಳಿಂದ ಎಲ್ಲ ವಿಶೇಷ ಚೇತನರು ಇಲ್ಲಿಗೆ ಬರಬೇಕಾ ಅಥವಾ ತಾಲೂಕು ಮಟ್ಟದಲ್ಲಿ, ಗ್ರಾಮ ಪಂಚಾಯತ್ ಮಟ್ಟದಲ್ಲಿ ಅವ್ರಿಗೆ ಏನಾದರೂ ಸಲಹಾ ಕೇಂದ್ರಗಳಂತ ಏನಾದರೂ ಇರುತ್ತಾ ಸರ್?
ತಾಲೂಕುಗಳು. ಹ್ಮ್ ಹಾ ಸರ್, ನಮ್ಮ ಹಾ ಇದೆ ಸರ್. ನಮ್ಮಲ್ಲಿ ಯೋಜನೆ ಇದೆ, ಗ್ರಾಮೀಣ ಪುನರ್ವಸತಿ ಯೋಜನೆ ಅಂತೇಳಿ.
Hmm hmm
ಆ ಯೋಜನೆಯಡಿ ಪ್ರತಿ ಗ್ರಾಮ ಪಂಚಾಯತಲ್ಲಿ ಒಬ್ಬೊಬ್ಬ ನಮ್ಮ we are W ಅಂತ ನೇಮಕ ಮಾಡಿರ್ತೀವಿ.
We are W.
We are W ಕನ್ನಡದಲ್ಲಿ ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರು, ಆಂಗ್ಲ ಭಾಷೆಯಲ್ಲಿ ವಿಲೇಜ್ ರಿಹ್ಯಾಬಿಲಿಟೇಷನ್ ವರ್ಕರ್.
ಅಂದ್ರೆ ಸರ್? ಓಕೆ, ಪ್ರತಿ ಗ್ರಾಮ ಪಂಚಾಯತಿ
ಪ್ರತಿ ಗ್ರಾಮ ಪಂಚಾಯತಿಗೆ ಒಬ್ಬರಿಗೆ ನೇಮಕ ಮಾಡಿದೀವಿ. ಅವ್ರಿಗೆ ಗೌರವಧನ ಆಧಾರದ ಮೇಲೆ ನಾವು ನೇಮಕ ಮಾಡಿರ್ತೀವಿ ಇಲಾಖೆಯಿಂದ. ಅವರು ಇದನ್ನ ಮಾಹಿತಿ ಮಾರ್ಗದರ್ಶನ ಕೊಟ್ಟು ಅವರಿಗೆ ನೇರ ಅರ್ಜಿ ಕೊಡಬಹುದು, ಅವ್ರು ತಂದು ನಮ್ಗೆ ಸಬ್ಮಿಟ್ ಮಾಡ್ತಾರೆ. ಇಲಾಖೆ ಒಂದು ಯೋಜನೆ ಇದೆ, ಅದು ಗ್ರಾಮ ಮಟ್ಟದಿಂದನೇ ಬರಲಿ ಅಂತೇಳಿ ಅವರ ಮೂಲಕ ನಮಗೆ ಅರ್ಜಿಗಳು ಸ್ವೀಕರಿಸ್ತಾರೆ.
ತುಂಬಾ ಒಳ್ಳೆಯ ಸೌಲಭ್ಯ ಸರ್ ಇದು. ಸರ್, ಈ ವಿಕಲಚೇತನರು ಅಥವಾ ವಿಶೇಷ ಚೇತನರಲ್ಲಿ ಎಷ್ಟು ವರ್ಗೀಕರಣ ಇದೆ ಸರ್? ಎಷ್ಟು ಬಗೆಯ ಡಿಸಬಿಲಿಟಿಗಳಿದೆ?
ಎರಡ್ ಸಾವಿರದ ಹದಿನಾರರ ವಿಕಲಚೇತನರ ಹಕ್ಕುಗಳ ಅಧಿನಿಯಮ ಪ್ರಕಾರ ಈಗ ಇಪ್ಪತ್ತೊಂದು ವಿಧಗಳಿದೆ ಸರ್.
ಹಾ ಸರ್, ಯಾವ್ದಾವ್ದು ಸರ್ ಮೇಜರ್ಲಿ?
ಒಂದು ಇಪ್ಪತ್ತೊಂದರಲ್ಲಿ ಸುಮಾರಷ್ಟು ಕೆಲವು ಇದು ಇದರಲ್ಲಿ ಸ್ಪೆಷಲ್ ಆಡ್ ಆಗಿರೋದು ಬರ್ನಿಂಗ್ ಕೇಸಸ್, ಅಂದ್ರೆ ಸುಟ್ಟಂತದ್ದು ಇನ್ಸಿಡೆಂಟ್ ಇರಲಿ, ಮತ್ತೆ ರಕ್ತದ ಕಾಯಿಲೆಗಳು ಇರಲಿ, ಅದು ಹಿಮೋಫೇಲಿಯಾ, ಮತ್ತೆ ಇನ್ನೊಂದು ಡಾರ್ಫಿಸಮ್, ಇವೆಲ್ಲ ಒಂದು ಹೊಸದಾಗಿ ಆಡ್ ಆಗಿರೋದು. ಇವು ಮೊದಲು ಇರಲಿಲ್ಲ ಸರ್. ಈ ಹಿಂದೆ ನೈನ್ಟೀನ್ ನೈನ್ಟಿ ಫೈವ್ ಆಕ್ಟ್ ಅಡಿ ಬರೀ ಏಳು ವಿಧಗಳಿದ್ವು. ಇತ್ತೀಚೆಗೆ ಎರಡ್ ಸಾವಿರದ ಹದಿನಾರು ಕಾಯ್ದೆ ಬಂದ ನಂತರ ಇಪ್ಪತ್ತೊಂದು ವಿಧಗಳು ಮಾಡಿದ್ದಾರೆ. ಇದರಲ್ಲಿ ಕೆಲವು ಡಿಸೀಸಸ್ ಬ್ಲಡ್ ರಿಲೇಟೆಡ್ ಇದೆ, ಸುಮಾರಷ್ಟು ಡಿಸೀಸಸ್ ಇನ್ನೂ ಅದು ಕಂಡಿಡ್ಲಿಕ್ಕೆ ಆಗ್ತಾ ಇಲ್ಲ ಅದರಲ್ಲಿ.
ಈಗ ಹೊಸ ಅಧಿನಿಯಮದ ಪ್ರಕಾರ ಇಪ್ಪತ್ತೊಂದು ಬಗೆಯ ಈಗ ಸಾಮಾನ್ಯವಾಗಿ ಈ ತರದ ಮಕ್ಕಳಿಗೆ ವಿಶೇಷವಾದ ಶಾಲೆ ಅಗತ್ಯತೆ ಇರುತ್ತೆ ಸರ್.
ಇಪ್ಪತ್ತೊಂದು ಬಗೆಯ ವಿಧಗಳಿದೆ ಸರ್. ಹೌದು ಸರ್.
ವಿಶೇಷವಾದ ಶಾಲೆಗಳು Kalaburagi ಯಲ್ಲಿ ಎಲ್ಲೆಲ್ಲಿದೆ ಸರ್?
ನಮ್ಮ ಜಿಲ್ಲೆಯಲ್ಲಿ ವಿಶೇಷ ಶಾಲೆಗಳು ಬುದ್ಧಿಮಾಂದ್ಯ ಮಕ್ಕಳಿಗಿದೆ, ಮತ್ತೆ ಶ್ರವಣ ದೋಷವುಳ್ಳ ಮಕ್ಕಳಿಗಿದೆ, ಅಂಧ ಮಕ್ಕಳಿಗಿದೆ. ಇದೇ ರೀತಿಯಾಗಿ ನಮ್ಮ ಮೂರು ಅಫ್ಜಲ್ಪುರದಲ್ಲಿ ಒಂದಿದೆ ನಮ್ಮ ಅಂಧ ಮಕ್ಕಳ ಶಾಲೆ, ಅದು ನಮ್ಮ ಇಲಾಖೆಯ ಅನುದಾನಿತ ಶಾಲೆ. ಈ Kalaburagi ಜಿಲ್ಲೆ ನಗರದಲ್ಲಿ ಅಂಧ ಬಾಲಕಿಯರದು ಸಪರೇಟ್ ಪ್ರತ್ಯೇಕವಾಗಿ ಅಂಧ ಬಾಲಕಿಯರಿಗಾಗಿನೇ ಒಂದು ಸರ್ಕಾರಿ ಶಾಲೆ ಇದೆ ಮತ್ತು ಅಂಧ ಬಾಲಕರಿಗಾಗಿನೇ ಸರ್ಕಾರಿ ವಸತಿಯುತ ಶಾಲೆಗಳಿದೆ. ಅದೇ ರೀತಿಯಾಗಿ ಶ್ರವಣದೋಷವುಳ್ಳವರಿಗೆ ನಮ್ಮ Kalaburagi ನಗರದಲ್ಲೇ ಹೆಣ್ಣು ಮಕ್ಕಳಿಗಾಗಿದೆ ಮತ್ತು ಗಂಡು ಮಕ್ಕಳಿಗೆ ಪ್ರತ್ಯೇಕವಾದ ಶಾಲೆಗಳಿದೆ, ವಸತಿಯುತ ಶಾಲೆ.
ಈಗ ಈ ಶಾಲೆಗಳಿಗೆ ಅವರು ಪ್ರವೇಶಾತಿ ಯಾವ ರೀತಿ ಪಡಿಬೇಕು ಸರ್? ಅದಕ್ಕೆ ಪ್ರೊಸೀಜರ್ ಏನಿದೆ?
ಪ್ರವೇಶ ಪಡಿಬೇಕಾದಲ್ಲಿ ನೇರವಾಗಿ ಜನ ಬಂದು ನಮ್ಮ V R W M R W ಮೂಲಕ ಕಾಂಟ್ಯಾಕ್ಟ್ ಮಾಡಬಹುದು. ಗ್ರಾಮೀಣ ಮಟ್ಟದಲ್ಲಿ ನಮ್ಮ ಕಾರ್ಯಕರ್ತರು ಇರ್ತಾರೆ, ವರ್ಕರ್ಸ್. ಆ ವರ್ಕರ್ಸ್ ಅನ್ನ ಪಂಚಾಯತಿಯಲ್ಲಿ ಹೋದ್ರೆ ನಮ್ಮ we are W ಅಂತೇಳಿ ಅಲ್ಲಿ ಸಿಟ್ಟಿಂಗ್ ಇರ್ತಾರೆ, ಕೂತಿರ್ತಾರೆ. ಅವ್ರಿಗೆ ಹೋಗಿ ವಿಚಾರಿಸಿದಲ್ಲಿ ಅವ್ರ ಶಾಲೆಗಳ ವಿಳಾಸ, ಆ ಶಾಲೆಯಲ್ಲಿ ದಾಖಲಾತಿ ಪಡೆಯೋದು ಹೇಗೆ ಎಲ್ಲ ತಿಳಿಸಿಕೊಡ್ತಾರೆ. ಇಲ್ಲದಿದ್ದರೂ ನಮ್ಮಲ್ಲಿ ಸಹಾಯವಾಣಿ ಕೇಂದ್ರ ಇದೆ, ವಿಕಲಚೇತನರ ಸಹಾಯವಾಣಿ ಕೇಂದ್ರ. ಟೆಲಿಫೋನ್ ನಂಬರಿಗೂ ಕಾಲ್ ಮಾಡಿದ್ರೆ ನೇರ ನಾವು ಅದನ್ನ ಕರೆದು ನಿಮ್ಗೆ ಅಲ್ಲೇ ಗೈಡ್ ಮಾಡ್ತೀವಿ. ನೆಕ್ಸ್ಟ್ ಆ ಸಂಸ್ಥೆಗಳಿಗೆ ಹೇಳಿಸಿ ನಿಮ್ಗೆ ಅಡ್ಮಿಷನ್ ಮಾಡೋದು ವ್ಯವಸ್ಥೆ ಮಾಡಿಸ್ಕೊಡ್ತೀವಿ.
ಸಹಾಯವಾಣಿ ಸಂಖ್ಯೆ ಒಂದ್ಸರ್ತಿ ಹೇಳ್ಬಿಡ್ತೀರಾ ಸರ್?
ನಮ್ಮ ವಿಕಲಚೇತನರ ಸಹಾಯವಾಣಿ ಕೇಂದ್ರದ ದೂರವಾಣಿ ಸಂಖ್ಯೆ ಸೊನ್ನೆ ಎಂಟು ನಾಲ್ಕು ಏಳು ಎರಡು, ಇದು ಎಸ್ ಟಿ ಡಿ ಕೋಡು, ಎರಡು ಮೂರು ಐದು ಎರಡು ಎರಡು ಎರಡು.
ಇನ್ನೊಂದ್ಸರ್ತಿ ನಾನು ಹೇಳ್ಬಿಡ್ತೀನಿ. ಎಸ್ ಟಿ ಡಿ ಕೋಡ್ ಸೊನ್ನೆ ಎಂಟು ನಾಲ್ಕು ಏಳು ಎರಡು, ನಂಬರ್ ಎರಡು ಮೂರು ಐದು ಎರಡು ಎರಡು ಎರಡು. ಸರ್, ನಾವು ಈ ಶ್ರವಣ ದೋಷ ಇರುವಂತಹ ಮಕ್ಕಳಿಗೆ ತರಬೇತಿ ಕೇಂದ್ರಗಳಿರುತ್ತೆ ಅಂತ ಕೇಳಿದೀವಿ.
Yes sir, ಇದೆ ಸರ್.
ಅದು ಎಲ್ಲಿರುತ್ತೆ ಸರ್? ಅಲ್ಲಿ ಏನೇನು ಚಟುವಟಿಕೆಗಳಾಗುತ್ತೆ ಸರ್?
ಹಾ ಸರ್, ಇಲ್ಲಿ ನಮ್ಮ ಇಡೀ ಸರ್ಕಾರದ ಒಂದು ಹೊಸ ಯೋಜನೆ ಏನಂದ್ರೆ ಶ್ರವಣ ಝೀರೋ ಸೊನ್ನೆಯಿಂದ ನಾಲ್ಕು ವರ್ಷದ ಒಳಗಿನ ಶ್ರವಣದೋಷವುಳ್ಳ ಮಕ್ಕಳಿಗೆ ಮತ್ತು ಅವರ ತಾಯಂದಿರಿಗೆ ಪ್ರತಿ ವಿಭಾಗಕ್ಕೆ ಉಪ ಅಂದ್ರೆ ಡಿವಿಷನ್ಗೆ ಒಂದು, ಈ ನಮ್ಮ ಕರ್ನಾಟಕದಲ್ಲಿ ನಾಲ್ಕು ಡಿವಿಷನ್ ನಾಲ್ಕು ವಿಭಾಗಗಳಿದೆ, ಆ ವಿಭಾಗಕ್ಕೊಂದು ಮಂಜೂರಾತಿ ಮಾಡಲಾಗಿದೆ.
ಹ್ಮ್ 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 ಹ್ಮ್
ಹೋದ ವರ್ಷದಿಂದ ನಮ್ಮಲ್ಲಿ ಈ ಯೋಜನೆ ಅನುಷ್ಠಾನವಾಗಿದೆ. Kalaburagi ಜಿಲ್ಲೆ ಮೊದಲ ಬಾರಿಗೆ ನಾವು ಅನುಷ್ಠಾನಗೊಳಿಸಿದ್ದೀವಿ.
ಹ್ಮ್ ಹ್ಮ್
ಅಲ್ಲಿ ನಾವು ಝೀರೋ ಇಂದ ಸೊನ್ನೆಯಿಂದ ನಾಲ್ಕು ವರ್ಷದ ಒಳಗಿನ ಮಕ್ಕಳು, ಶ್ರವಣದೋಷವುಳ್ಳ ಮಕ್ಕಳಿಗೆ ಮತ್ತು ಅವರ ತಾಯಂದಿರಿಗೆ ಕೇಂದ್ರಕ್ಕೆ ಕರೆತಂದು ಆ ಕೇಂದ್ರದಲ್ಲಿ ಆ ಮಗುವಿಗೆ ಶ್ರವಣ ನ್ಯೂನತೆ ಎಷ್ಟು ಪ್ರಮಾಣದಲ್ಲಿದೆ ಅನ್ನೋದು ಒಂದು ಆಡಿಯೋಮೆಟ್ರಿ ಟೆಸ್ಟ್ ಮಾಡಿಸಿ ಅವರಿಗೆ, ಹೌದು, ಅಲ್ಲಿ ತಜ್ಞರು ಇರ್ತಾರೆ, ಆಡಿಯೋಲಜಿಸ್ಟ್ ನೇಮಕ ಮಾಡಿರ್ತೀವಿ.
ಹ್ಮ್ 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 ಅಲ್ಲಿ ವೈದ್ಯರು ಇರ್ತಾರೆ ಸರ್ ಆ ಕೇಂದ್ರದಲ್ಲಿ? ಹಾ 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 ಹಾ
ಅವರಿಗೆ ಒಂದು ಗೌರವಧನ ಫಿಕ್ಸ್ ಇರ್ತದೆ.
ಹ್ಮ್ ಹ್ಮ್ ಹ್ಮ್
ಅವ್ರನ್ನ ಅವರು ರೆಫರೆನ್ಸ್ ಮೇಲೆ ಅವ್ರಿಗೆ ಮುಂದಿನ ಚಿಕಿತ್ಸೆ, ಅವ್ರಿಗೆ ಯಾವ ರೀತಿ ತರಬೇತಿ ಬೇಕು, ಅವರಿಗೆ ಮತ್ತು ಪಾಲಕರ ನಡುವಿನ ಸಂವಹನ ಬಗ್ಗೆ ಅದು ತಿಳಿಸಿಕೊಡಲಾಗುತ್ತದೆ.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ನಮ್ಮಲ್ಲಿ ಆಜಾದ್ಪುರ್ ಬಡೇಪುರ್ ರೋಡ್ ಅಲ್ಲಿ ನಮ್ಮ ಅದು ಸಿದ್ಧಾರ್ಥ್ ವಾಕ್ ತರಬೇತಿ ಕೇಂದ್ರ ಅಂತೇಳಿ ಅಲ್ಲಿ ನಾವು ಇನ್ಸ್ಟಾಲ್ ಮಾಡಿದ್ವಿ, ಅಂದ್ರೆ ಕೇಂದ್ರ ಅನುಷ್ಠಾನಗೊಳಿಸಿದ್ವಿ.
ಹ್ಮ್ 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 ಹ್ಮ್
ಅದು ಅನುದಾನಿತ, ನಾವು ಎನ್ ಜಿ ಒ ಮೂಲಕ ಅದನ್ನು ರನ್ ಮಾಡ್ತಾ ಇದೀವಿ, ಸ್ವಯಂ ಸೇವಾ ಸಂಸ್ಥೆ.
ಹ್ಮ್ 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 ಇದು ಎಷ್ಟು ಈಗ ಆರಂಭ ಆಗಿ ಎಷ್ಟು ತಿಂಗಳಾಯ್ತು ಸರ್? ಈಗ ಒಂದು ವರ್ಷ ಕಳೆದಿದೆ.
ಒಂದು ವರ್ಷ ಕಳೆದಿದೆ ಸರ್. ಹ್ಮ್
ಹಾ, ಈಗ ಮತ್ತೆ ಈ ಅಂಧ ಮಹಿಳೆಯ ಶಿಶುಪಾಲನಾ ಭತ್ಯೆ ಬಗ್ಗೆ ಕೇಳಿದ್ದೀವಿ ಸರ್, ಅದರ ಬಗ್ಗೆ ಹೇಳಿ ಸರ್.
ಎಸ್ ಎಸ್ ಹಾ ಸರ್, ಅದು ಒಂದಿದೆ ಸರ್.
ಹ್ಮ್
ನಮ್ಮಲ್ಲಿ ತುಂಬಾ ರೇರ್ ಅರ್ಜಿ ಬರ್ತಾ ಇದೆ. ಇದು ನಾವು ಅದಕ್ಕೆ ಈ ರೇಡಿಯೋ ಕಾರ್ಯಕ್ರಮದ ಮೂಲಕ ಸಾರ್ವಜನಿಕರಲ್ಲಿ ಹಾಗೂ ನಮ್ಮ ವಿಕಲಚೇತನ ಅಂಧ ಮಹಿಳೆಯರಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ಇಲಾಖೆ ಇಂಥ ಒಳ್ಳೆಯ ಯೋಜನೆ ಇದೆ.
ಹ್ಮ್ ಹ್ಮ್ ಹ್ಮ್
ಈ ಯೋಜನೆಯಡಿ ನಾವು ಅಂಧ ಮಹಿಳೆಯರಿಗೆ ಜನಿಸುವ ಎರಡು ಮಕ್ಕಳಿಗೆ ಪ್ರತಿ ತಿಂಗಳು ಎರಡು ಸಾವಿರ ರೂಪಾಯಿರಂತೆ ಐದು ವರ್ಷದವರೆಗೆ ನಾವು ಅದರ ಪಾಲನೆ ಆರೈಕೆಗಾಗಿ ಅದರ ಕೇರಿಗೆ ನಾವು ಎರಡು ಸಾವಿರ ರೂಪಾಯಿ ಇಲಾಖೆಯಿಂದ ಅನುದಾನ ಕೊಡ್ತಿದ್ದೀವಿ.
ಹ್ಮ್ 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 ಹ್ಮ್
ಇದು ಮಾಶಾಸನ ಅಲ್ಲದೆ ನಮ್ಮ ಇಲಾಖೆಯಿಂದನೂ ಕೊಡೋದು, ಇದನ್ನು ಕೊಡ್ತೀವಿ, ಮಾಶಾಸನ ತಗೋಬಹುದು, ಇದಕ್ಕೆ ಯಾವುದೇ ಅಡೆತಡೆ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಎರಡು ಸಾವಿರ ರೂಪಾಯಿ ಎರಡು ಮಕ್ಕಳಿಗೆ ಎರಡು ಹೆರಿಗೆವರೆಗೆ ಐದು ವರ್ಷದವರೆಗೆ ನಾವು ಕೊಡ್ತೀವಿ ಎರಡು ಸಾವಿರ ರೂಪಾಯಿ.
ಹ್ಮ್ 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 ಹ್ಮ್
ಇದು ಒಳ್ಳೆಯ ಯೋಜನೆ ಇದೆ. ಸುಮಾರು ಅರ್ಜಿಗಳು ನಮ್ಮಲ್ಲಿ ಸ್ವೀಕೃತವಾಗ್ತಾ ಇಲ್ಲ.
ಹ್ಮ್ ಹ್ಮ್ ಹ್ಮ್
ದಯವಿಟ್ಟು ಸಾರ್ವಜನಿಕರು ಇಂಥವ್ರು ಇದ್ದಲ್ಲಿ ನಮ್ಮ ಆಫೀಸಿಗೆ ರೆಫರ್ ಮಾಡ್ಲಿಕ್ಕೆ ಕೋರ್ತೀವಿ.
ಈಗ ಮಾಶಾಸನ ಅರ್ಜಿ ಹಾಕ್ಲಿಕ್ಕೆ ಎಲಿಜಿಬಿಲಿಟಿ ಏನು ಸರ್? ಯಾವ ವರ್ಷದಿಂದ ಅದು ಲಭ್ಯ ಆಗುತ್ತೆ?
ಅದಕ್ಕೆ ಎಲಿಜಿಬಿಲಿಟಿ ಒಂದೇ ಸರ್ ಕ್ರೈಟೀರಿಯಾ.
ಹಾ ಹಾ
ನಮ್ಮಲ್ಲಿ ಬಿಲೋ ಪಾವರ್ಟಿ ಲೈನ್ ಅವರು ಬಿ ಪಿ ಎಲ್ ಕುಟುಂಬದವರು ಇರಬೇಕು, ಶೇಕಡ ನಲವತ್ತು ಪರ್ಸೆಂಟೇಜ್ಗಿಂತ ಹೆಚ್ಚಿನ ಅಂಗವಿಕಲತೆ ಪ್ರಮಾಣವನ್ನು ಹೊಂದಿರಬೇಕು, ಯು ಡಿ I D ಕಡ್ಡಾಯವಾಗಿ ಇರಬೇಕು.
ಹ್ಮ್ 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 ಇದಿಷ್ಟು ಮಾನ ಅಂದ್ರೆ ಎಲಿಜಿಬಿಲಿಟಿ.
ಇದಿದ್ರೆ ಸಾಕಾಗುತ್ತೆ. ಹಾ, ಎಲಿಜಿಬಲ್ ಸರ್.
ಇನ್ನೊಂದು ಈ ಸಾಧನೆ ಪ್ರತಿಭೆ ಯೋಜನೆ ಬಗ್ಗೆ ಹೇಳಿ ಸರ್.
ಹಾ, ಸಾಧನೆ ಪ್ರತಿಭೆ ಯೋಜನೆ ಒಂದು ಒಳ್ಳೆ ಯೋಜನೆ ಇದೆ.
ಹ್ಮ್
ಇಲ್ಲಿ ಯಾರೇ ಅಂಗವಿಕಲರು ಇದ್ರು ಅವರು ಎಂಥದ್ದೇ ಕ್ರೀಡೆಗಳಲ್ಲಿ ಭಾಗವಹಿಸಲಿ, ಎಂಥದ್ದೇ ಅವರಲ್ಲಿ ಕಲೆ ಇರಲಿ, ಅವ್ರದ್ದು ಸಾಮರ್ಥ್ಯವನ್ನು ಬಿಂಬಿಸಿದಲ್ಲಿ ಅಂಥ ದಾಖಲೆಗಳನ್ನು ಅಂಥ ಸ್ಪೋರ್ಟ್ಸಿಗೆ ಹೋಗಿ ಬಂದಲ್ಲಿ, ನ್ಯಾಷನಲ್ ವೈಸ್ ಸ್ಟೇಟ್ ವೈಸ್ ಹೋಗಿ ಬಂದಲ್ಲಿ ನಾವು ಅವರಿಗೆ ಒಂದು ಗೌರವಧನ ಟೈಪಲ್ಲಿ ಐವತ್ತು ಸಾವಿರದವರೆಗೆ ನಾವು ಅದನ್ನ ರಿಎಂಬರ್ಸ್ಮೆಂಟ್ ಕೊಡ್ತಾ ಇದ್ದೀವಿ.
ಹ್ಮ್ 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 ಹ್ಮ್
ಈ ನಮ್ಮಲ್ಲಿ ಒಬ್ರು
ಹ್ಮ್ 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 ಅದನ್ನ ನೀವೇ ಐಡೆಂಟಿಫೈ ಮಾಡ್ತೀರಾ, ಅವ್ರು ಅರ್ಜಿ ಹಾಕ್ಬೇಕಾ ಸರ್?
ಅರ್ಜಿ ಹಾಕ್ಬೇಕು ಸರ್, ಅರ್ಜಿ ಹಾಕ್ಬೇಕು.
ಹಾ ಹಾ ಹಾ
ನಮ್ಮಲ್ಲಿ ರೀಸೆಂಟ್ ಆಗಿ ಒಬ್ರು ಥೈಲ್ಯಾಂಡ್ಗೆ ಹೋಗಿ ಬಂದಿದ್ದಾರೆ. ಒಂದು ಕೈ ಇಲ್ಲ ಅವ್ರದ್ದು, ಒಂದು ಕೈ ಇಲ್ಲ, ಒಂದೇ ಕೈಯಿಂದ ಜಾವಿಂಗ್ ಥ್ರೋ ಅಂತ ಹೇಳ್ತಾರೆ ಇದಾರಲ್ಲ, ಅದು ಎಸೆಯೋದು, ಬಡಿಗೆಯನ್ನು ಎಸೆಯೋದು ಅಂತ ಇದರಲ್ಲಿ ಥೈಲ್ಯಾಂಡ್ ವರೆಗೂ ಹೋಗಿ ಗೋಲ್ಡ್ ಮೆಡಲ್ ಪಡೆದಿದ್ದಾರೆ.
ಹ್ಮ್ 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 ಹ್ಮ್
ಅಂತವರಿಗೆ ನಾವು ಐವತ್ತು ಸಾವಿರ ಪೇಮೆಂಟ್ ಮಾಡಿದ್ವಿ. ಒಂದು ಗೌರವಧನವಾಗಿ ಇಲಾಖೆಯಿಂದ ಯೋಜನೆ ಇದೆ. ಅದು ಅದು ಒಳ್ಳೆಯ ಯೋಜನೆ ಇದೆ. ಯಾರೇ ವಿಕಲಚೇತನರು ತಮ್ಮ ಪ್ರತಿಭೆಯನ್ನು ಬಿಂಬಿಸಲಿಕ್ಕೆ ಅವಕಾಶ ಇದೆ.
ಈಗ ಶಾಲೆಯ ವಿಷಯದ ಬಗ್ಗೆ ಮಾತಾಡೋದಾದ್ರೆ ಸರ್, ಈ ವಿಶೇಷ ಚೇತನರು ಎಷ್ಟನೇ ತರಗತಿವರೆಗೂ ಶಾಲೆ ಇದೆ ಸರ್ Kalaburagi ಯಲ್ಲಿ?
ಹಾ, ಶಾಲೆಗಳು ನಮ್ಮಲ್ಲಿ ಎಲ್ಲ ಶ್ರವಣದೋಷವುಳ್ಳ ಮಕ್ಕಳಿಗೆ ಮತ್ತು ಅಂಧ ಮಕ್ಕಳಿಗೆ ಇಲ್ಲಿ ಒಂದರಿಂದ ಹತ್ತನೇ ತರಗತಿವರೆಗೂ ಅವಕಾಶ ಇದೆ. ಹತ್ತನೇ ತರಗತಿ ಆದ ನಂತರ ನೆಕ್ಸ್ಟ್ ನಮ್ಮಲ್ಲಿ ಮೈಸೂರಲ್ಲಿ ನಮ್ಮ ಸರ್ಕಾರಿ ಸಂಸ್ಥೆಗಳು ಇದೆ ಮತ್ತು ಹಾಗೂ ಪ್ರೈವೇಟ್ ಕಾಲೇಜಸ್ಗಳು ಇದೆ. ಮೈಸೂರು, ಬೆಂಗಳೂರು ಸೈಡ್ ಇದೆ. ಇಲ್ಲಿ ಮಾತ್ರ ಒಂದರಿಂದ ಹತ್ತನೇ ತರಗತಿ ಮಾತ್ರ ನಮ್ಮಲ್ಲಿ ಅವಕಾಶ ಇದೆ.
ಈಗ ಹತ್ತನೇ ತರಗತಿ ನಂತರ Kalaburagi ಗೆ ಅತಿ ಹತ್ತಿರವಾದಂತಹ ಕಾಲೇಜ್ ಯಾವ್ದಾದ್ರು ಇದೆಯಾ ಸರ್?
ಇವರು ಈ ಹತ್ತನೇ ತರಗತಿ ಇಲ್ಲಿಂದ ಆದ ನಂತರ ಇವರು ಪ್ರತ್ಯೇಕ ವಿಶೇಷ ಶಾಲೆಯಲ್ಲೇ ಓದ್ಬೇಕಂತಿಲ್ಲ, ವಿಶೇಷ ಕಾಲೇಜುಗಳಲ್ಲೇ ವಿದ್ಯಾಭ್ಯಾಸ ಮಾಡ್ಬೇಕಂತ ಯಾವುದೇ ನಿಯಮ ಇಲ್ಲ. ಇವರು ಜನರಲ್ ಕಾಲೇಜುಗಳಲ್ಲಿನೂ ವಿದ್ಯಾಭ್ಯಾಸ ಮಾಡಬಹುದು.
ಅಷ್ಟೊತ್ತಿಗೆ ಅವ್ರು ಸಬಲರಾಗಿರ್ತಾರೆ,
ಎಲ್ಲ ಅವರು ತಿಳ್ಕೊಂಡಿರ್ತಾರೆ, ಅವರಿಗೆ ನಾಲೆಜ್ ಇರ್ತದೆ, ಎಲ್ಲ ಅರ್ಥ ಆಗಿರ್ತದೆ.
ಈಗ ಹಾಗಾದ್ರೆ ಈಗ ಪಿ ಯು ಮತ್ತೆ ಪದವಿ ಪ್ರವೇಶಾತಿಗೆ ಅವರಿಗೆ ಮೀಸಲಾತಿ ಇರುತ್ತೆ?
ಹೌದು, ಮೀಸಲಾತಿ ಎಲ್ಲ ಶಿಕ್ಷಣ ಹಂತದಲ್ಲಿನೂ ಸೀಟ್ಗಳು ಮೀಸಲಾತಿ ಇದೆ. ಅಲ್ಲಿ ವಿದ್ಯಾಭ್ಯಾಸಕ್ಕಾಗಿ ನಾವು ಸ್ಕಾಲರ್ಶಿಪ್ ಕೊಡ್ತೀವಿ ಮತ್ತೆ ಇಲಾಖೆ ಆಯಾ ಇಲಾಖೆಗಳನ್ನು ಸ್ಕಾಲರ್ಶಿಪ್ ಕೊಡ್ತಾ ಇದೆ.
ಸರ್, ಈಗ ತಾವು ಬೇರೆ ಬೇರೆ ಯೋಜನೆಗಳ ಬಗ್ಗೆ ಅಥವಾ ಬೇರೆ ಬೇರೆ ಈ ಫಲಾನುಭವಿಗಳಿಗೆ ಈ ಅರ್ಜಿಗರು ಕರಿತೀರಲ್ಲ, ಅದನ್ನ ಯಾವ ರೀತಿ ಪ್ರಚಾರ ಮಾಡ್ತೀರಾ ಸರ್? ಅಂದ್ರೆ ಅವ್ರ ಮಾಹಿತಿ ಅವ್ರ ಅವ್ರ ಹತ್ರ ಹೇಗೆ ತಲುಪಿಸ್ತೀರಾ?
Correct sir. ಈಗ ನಾವು ಪ್ರತಿ ವರ್ಷ ನಮ್ಮಲ್ಲಿ ಟಾರ್ಗೆಟ್ ಅಂತೇಳಿ ಕ್ರಿಯಾ ಯೋಜನೆ ಬರ್ತದೆ ಪ್ರಧಾನ ಕಚೇರಿಯಿಂದ. ಜಿಲ್ಲೆಗೆ ಯಾವ ಯಾವ ಯೋಜನೆ ಅಡಿ ಎಷ್ಟೆಷ್ಟು ಜನರನ್ನ ನಾವು ಫಲಾನುಭವಿಗಳನ್ನ ಆಯ್ಕೆ ಮಾಡ್ಕೋಬೇಕು ಅಂತೇಳಿ ಟಾರ್ಗೆಟ್ ಲಾಂಚ್ ಆದ ತಕ್ಷಣ, ನಮಗೆ ಬಿಡುಗಡೆ ಆದ ತಕ್ಷಣ ಆ ಟಾರ್ಗೆಟ್ ಬೇಸ್ ಮೇಲೆ ನಾವು ಅರ್ಜಿಗಳನ್ನು ಪೇಪರ್ ಸ್ಟೇಟ್ಮೆಂಟ್ ಕೊಡ್ತಿದೀವಿ. ವಿತ್ ನಮ್ಮ V R W M R W ಅವರ ಗಮನಕ್ಕೆ ತಂದು ಎಲ್ಲಾ ತಾಲೂಕಾ ಪಂಚಾಯತಿಯಲ್ಲಿ, ಗ್ರಾಮ ಪಂಚಾಯತಿಯಲ್ಲಿ ಅವರ ಮೂಲಕ ನಾವು ಪ್ರಚಾರ ಪಡಿಸ್ತಿದೀವಿ. ಅದಕ್ಕೆ ನಮಗೆ ಹೆಚ್ಚಾನೆಚ್ಚು ಅರ್ಜಿಗಳು ಈ ಲೋನ್ ಯೋಜನೆಗೆ, ವೆಹಿಕಲ್ ಯೋಜನೆಗೆ, ಗಾಡಿಗಳು ಕೊಡ್ತಾ ಇದೀವಲ್ಲ, ಯಂತ್ರಚಾಲಿತ ತ್ರಿಚಕ್ರ ವಾಹನ, ಈ ಸಾಲ ಸೌಲಭ್ಯಕ್ಕೆ ಹೆಚ್ಚಿನ ಹೆಚ್ಚು ಅರ್ಜಿಗಳು ಬರ್ತಾ ಇದಾವೆ ನಮಗೆ.
ಅಂದ್ರೆ ಈಗ ಅರ್ಜಿಗಳು ನಿಮ್ಮ ಲಿಮಿಟ್ ಮೀರಿ ಬಂದ್ರೆ ಅದು ಸೀನಿಯಾರಿಟಿ ಬೇಸಿಸ್ ಮೇಲೆ ಕೊಡ್ತೀರಾ?
ಈಗ ಒಂದ್ ಏನಾಗಿದೆ ಸರ್, ಇದನ್ನ ಕಂಟಿನ್ಯೂಸ್ ಆಗಿ ಮಾಡ್ಲಿಕ್ಕೆ ಬರೋದಿಲ್ಲ. ನಾವು ಆಯಾ ವರ್ಷ ಎಷ್ಟು ಬರ್ತದೆ ಅಷ್ಟನ್ನು ಮಾತ್ರ ನಾವು ಅದನ್ನ ಎಲಿಜಿಬಲ್ ಆಯ್ಕೆ ಮಾಡಿಕೊಂಡು ಉಳಿದವ್ರನ್ನ ಮತ್ತೆ ನೆಕ್ಸ್ಟ್ ಮುಂದಿನ ಸಲ ಅರ್ಜಿ ಹಾಕ್ಲಿಕ್ಕೆ ಹೇಳ್ತೀವಿ.
ಅಂದ್ರೆ ಮೊದಲು ಬಂದವರಿಗೆ ಆದ್ಯತೆ,
ಮೊದಲಂತ ಅಂತದ್ದೇನಿಲ್ಲ. ಇಂಟರ್ವ್ಯೂದಲ್ಲಿ ಇಂಟರ್ವ್ಯೂ ಮಾಡ್ತಾ ಇದ್ವಿ, ಆ ಇಂಟರ್ವ್ಯೂ ಮಾಡಿ ಅಥವಾ ಲಾಟರಿ ಸಿಸ್ಟಮ್ ಮಾಡಿ ಅವರಿಗೆ ಆಯ್ಕೆ ಮಾಡ್ತೀವಿ.
ಮತ್ತೆ ಈಗ ಬುದ್ಧಿಮಾಂದ್ಯ ಮಕ್ಕಳ ನಿರಾಮಯ ಯೋಜನೆ ಅಂತಾನೂ ಕೇಳಿದ್ವಿ ಸರ್, ಆ ಯೋಜನೆ ಬಗ್ಗೆ ಹೇಳಿ ಸರ್.
ಅದು ಒಳ್ಳೆ ಯೋಜನೆ ಇದೆ, ನಿರಾಮಯ ಪಾಲಿಸಿ. ಬುದ್ಧಿಮಾಂದ್ಯರು ಯಾರ್ಯಾರು ಬುದ್ಧಿಮಾಂದ್ಯರಂತ ವಿಕಲಚೇತನರು ಗುರುತಿನ ಚೀಟಿ ಹೊಂದಿದ್ದಾರೆ ಅಂತ ವಿಕಲಚೇತನರು ಅವರು ಏನೇನು ಖರ್ಚು ಮಾಡ್ತಾರೆ ಒಂದು ವರ್ಷದವರೆಗೆ, ಅವರ ಮೆಡಿಸಿನ್ಸ್, ಮಾತ್ರೆಗಳು, ವೈದ್ಯಕೀಯ ತಪಾಸಣೆಗಳು ಏನೇನು ಹೋಗಿ ಅವರು ರೆಗ್ಯುಲರ್ ಚೆಕಪ್ಸ್ ಇರ್ತಾರೆ, ಆ ಅಷ್ಟು ಚೆಕಪ್ಸ್ ಗಳನ್ನು ಮಾಡಿಕೊಂಡಲ್ಲಿ ಒಂದು ಲಕ್ಷದವರೆಗೆ ಆ ಕ್ಲೇಮ್ ಅನ್ನು ಪಡೆಯಬಹುದು.
ಇನ್ಶೂರೆನ್ಸ್ ಪಾಲಿಸಿ ಇದೆ. ಆ ಪಾಲಿಸಿಯನ್ನ ಉಚಿತವಾಗಿ ನಾವೇ ಮಾಡಿ ಕೊಡ್ತಾ ಇದೀವಿ ಇಲಾಖೆಯಿಂದ. ಟೂ ಫಿಫ್ಟಿ ರುಪೀಸ್ ಇಲಾಖೆ ಪಾವತಿಸ್ತದೆ ಆ ಪಾಲಿಸಿ ರೇಟ್. ಪಾವತಿಸಿದ ನಂತರ ಒಂದು ಲಕ್ಷದವರೆಗೂ ಖರ್ಚು ಮಾಡಿದ್ರು ಅದನ್ನ ನೀವು ವಾಪಸ್ ಪಡೆಯಬಹುದು. ಇಂತ ಒಂದು ಒಳ್ಳೆ ಪಾಲಿಸಿ ಇದು ಓನ್ಲಿ ಫಾರ್ ಬುದ್ಧಿಮಾಂದ್ಯರಿಗೆ.
ಮಾತ್ರ ಈ ವೈದ್ಯಕೀಯ ಪರಿಹಾರ ನಿಧಿ ಯೋಜನೆ ಅಥವಾ ಅಂಗವಿಕಲತೆ ನಿವಾರಣಾ ಶಸ್ತ್ರಚಿಕಿತ್ಸೆ ಕುರಿತು ಮಾಹಿತಿ ಕೊಡಿ ಸರ್.
ಎಸ್, ಇದೊಂದು ನಮ್ಮ ವಿಕಲಚೇತನರಿಗೆ ಕರೆಕ್ಟಿವ್ ಸರ್ಜರಿ ಅಂದ್ರೆ ವೈದ್ಯಕೀಯ ಪರಿಹಾರ ನಿಧಿ ಯೋಜನೆ ಇಲಾಖೆಯ ಯೋಜನೆ ಇದೆ. ಇಲ್ಲಿ ವಿಕಲಚೇತನರ ವಿಕಲತೆಯನ್ನು ನಿವಾರಣೆ ಮಾಡುವ ಉದ್ದೇಶದಿಂದ ಶಸ್ತ್ರಚಿಕಿತ್ಸೆ ಮೂಲಕ ನಿವಾರಣೆ ಮಾಡುವ ಉದ್ದೇಶದಿಂದ ಯೋಜನೆ ಅನುಷ್ಠಾನಗೊಳಿಸ್ತಾ ಇದ್ದೀವಿ. ಇಲ್ಲಿ ಹೆಚ್ಚಿನ ಅರ್ಜಿಗಳು ಈ ಯೋಜನೆಗೂ ನಮ್ಮಲ್ಲಿ ಅರ್ಜಿ ಸ್ವೀಕೃತವಾಗ್ತಾ ಇಲ್ಲ. ಇದರದ್ದು ಒಂದೇನಿದೆ, ಜನರಲ್ಲಿ ಒಂದು ಯಾವುದೇ ಒಂದು ಕಾಯಿಲೆಗೆ ಕೊಡ್ತಾ ಇದ್ದಾರೆ ಚಿಕಿತ್ಸೆಗೆ ದುಡ್ಡು ಬರ್ತದೆ ಅಂದ್ರೆ ಅದು ತಪ್ಪು ಮಾಹಿತಿ. ಇಲ್ಲಿ ನಾವು ಕೊಡ್ತಾ ಇರೋದು ವಿಕಲಚೇತನರು ಆಗಿರ್ಬೇಕು, ಮೊದಲನೇ ಮಾತು. ನಲವತ್ತು ಪ್ರತಿಶತಕ್ಕಿಂತ ಹೆಚ್ಚಿನ ಅಂಗವಿಕಲತೆ ಇರಬೇಕು, ಇದ್ದು ಅದರಲ್ಲಿ ಸುಧಾರಣೆ ಆಗಂತಹ ಶಸ್ತ್ರಚಿಕಿತ್ಸೆಯನ್ನು ಮಾಡಿಸಿಕೊಂಡಿದ್ದಲ್ಲಿ ಅದರ ಎಲ್ಲ ಬಿಲ್ ವೋಚರ್ಸ್ ಗಳನ್ನು ಇಟ್ಟು ಖಾಸಗಿ ಆಸ್ಪತ್ರೆ ಆಗಲಿ ಸರ್ಕಾರಿ ಆಸ್ಪತ್ರೆ ಆಗಲಿ ಅಲ್ಲಿನ ಎಲ್ಲಾ ವೋಚರ್ಸ್ಗಳ ಮೇಲೆ ಏನೇ ಖರ್ಚಾದ್ರೂ ಒಂದು ಲಕ್ಷದವರೆಗೆ ನಾವು ಅದರ ಪರಿಹಾರವನ್ನು ಕೊಡ್ತಾ ಇದ್ದೀವಿ. ಇದು ನಿವಾರಣೆ ಆಗಿರ್ಬೇಕು, ವಿಕಲತೆ ನಿವಾರಣೆ ಆಗಬೇಕು, ಕಡಿಮೆ ಆಗಿರ್ಬೇಕು. ಕೆಲ ಜನ ಬೇರೆ ಬೇರೆ ರೀಸನ್ ಬೇರೆ ಬೇರೆ ಡಿಸೀಸ್ ಮೇಲೆ ಅರ್ಜಿ ತಂದು ಕೊಡ್ತಾ ಇದ್ದಾರೆ, ಅವು ಯಾವ ಅರ್ಹತೆ ಇರುವುದಿಲ್ಲ. ವಿಕಲಚೇತನರಾಗಿದ್ದು ಅದರಲ್ಲಿ ಸ್ವಲ್ಪ ನಿವಾರಣೆಯನ್ನು ಕಂಡಿರಬೇಕು, ಅದಕ್ಕೋಸ್ಕರ ಮಾತ್ರ ನಾವು ಶಸ್ತ್ರಚಿಕಿತ್ಸೆಗೆ ಅವಕಾಶ ಇದೆ.
ವಿಕಲಚೇತನರಿಗೆ ಸಾಮಾನ್ಯವಾಗಿ ವಿವಾಹ ಯೋಜನೆ ಆದ್ರೆ ಪ್ರೋತ್ಸಾಹ ಅದ್ರ ಬಗ್ಗೆ ಮಾಹಿತಿ ಕೊಡಿ ಸರ್.
ಹಾ ಸರ್, ಅದೊಂದು ಒಳ್ಳೆ ಯೋಜನೆ ಇದೆ ಇಲಾಖೆಯಿಂದ. ವಿಕಲಚೇತನರಿಗೆ ಸಾಮಾನ್ಯ ವ್ಯಕ್ತಿಗಳು ವಿವಾಹವಾದಲ್ಲಿ ಅವರಿಗೆ ನಾವು ಐವತ್ತು ಸಾವಿರದವರೆಗೆ ಮೊತ್ತವನ್ನು ಎಫ್ ಡಿ ಮೂಲಕ ಐದು ವರ್ಷದವರೆಗೆ ಡೆಪಾಸಿಟ್ ಇಟ್ಟು ಆ ಡೆಪಾಸಿಟ್ ಅಲ್ಲಿ ಬಡ್ಡಿ ದರದ ಆಧಾರ ಮೇಲೆ ಅವರಿಗೆ ಒಂದು ಜೀವನ ನಿರ್ವಹಣೆಗೆ ಅನುಕೂಲವಾಗುವ ಉದ್ದೇಶದಿಂದ ಐದು ವರ್ಷದವರೆಗೂ ಎಫ್ ಡಿ ಮಾಡಿಸಿಕೊಡ್ತಾ ಇದ್ವಿ. ಆ ಎಫ್ ಡಿ ಅಲ್ಲಿ ಬರೋ ಪರ್ಸೆಂಟೇಜ್ ಮೊತ್ತವನ್ನು ಅವರು ಅವ್ರ ದಿನ ಬಳಕೆ ಖರ್ಚಿಗಾಗಿ ಬಳಸ್ಕೋಬಹುದು, ಅವರ ಜೀವನ ನಡೆಸಲಿಕ್ಕೆ ಅನುಕೂಲ ಆಗಲೆಂಬ ಉದ್ದೇಶದಿಂದ ಈ ಒಂದು ಐವತ್ತು ಸಾವಿರದ ವಿವಾಹ ಯೋಜನೆಯನ್ನು ನಾವು ಅನುಷ್ಠಾನ ಮಾಡ್ತಾ ಇದ್ದೀವಿ. ಇಲ್ಲಿ ಹೆಚ್ಚಿನ ಅರ್ಜಿಗಳು ಸ್ವೀಕೃತವಾಗ್ತಾ ಇದೆ. ಇಲ್ಲಿ ವಿಕಲಚೇತನರು ಒಬ್ಬರಾಗಿರ್ಬೇಕು, ಒಬ್ಬ ಸಾಮಾನ್ಯ ವ್ಯಕ್ತಿ ಆಗಿರ್ಬೇಕು. ಇಬ್ಬರು ಅಂಗವಿಕಲರಾದಲ್ಲಿ ಈ ಯೋಜನೆಗೆ ಅರ್ಹರಾಗಿರುವುದಿಲ್ಲ.
ಹೌದಾ ಸರ್? ಒಬ್ಬರು ಸಾಮಾನ್ಯ ವ್ಯಕ್ತಿ,
ಇದು ವಿಕಲಚೇತನರಿಗೆ ಪ್ರೋತ್ಸಾಹ ಕೊಡ್ಲಿಕ್ಕೆ ಯೋಜನೆ ಇದೆ. ವಿಕಲಚೇತನರನ್ನು ವಿವಾಹವಾಗಲು ಮುಂದೆ ಬರಲಿ ಜನ ಅನ್ನೋದು ಒಂದು ಒಳ್ಳೆಯ ಉದ್ದೇಶ ಇದೆ ಇದರಲ್ಲಿ.
ಅಂದ್ರೆ ಅವ್ರ ಅರ್ಜಿ ಹಾಕ್ಬೇಕಾದ್ರೆ ಮದುವೆ ನಂತರ ಇಷ್ಟೇ ವರ್ಷದಲ್ಲಿ ಹಾಕ್ಬೇಕಂತ ಏನಾದ್ರು
ಮದುವೆಯಾದ ಇಮಿಡಿಯೇಟ್ ಒಂದು ಐದರಿಂದ ಆರು ತಿಂಗಳದೊಳಗೆ ಸಬ್ ರಿಜಿಸ್ಟ್ರಾರ್ ಅಲ್ಲಿ ರಿಜಿಸ್ಟ್ರೇಷನ್ ಮಾಡಿಸ್ಕೊಂಡು sub register copy, original registration marriage copy ತಂದು ಅದ್ರ ಜೊತೆ ಇಬ್ಬರ ವಾಸಸ್ಥಳ, ಗಂಡ ಹೆಂಡತಿಯವ್ರದ್ದು ಇಬ್ಬರ ವಾಸಸ್ಥಳ, ವಿಕಲಚೇತನ ಗುರುತಿನ ಚೀಟಿ ಇವೆಲ್ಲ ಸಲ್ಲಿಸಿದ್ದಲ್ಲಿ ನಾವು ನಮ್ಮ ಜಿಲ್ಲಾ ವ್ಯಾಪ್ತಿಯಲ್ಲಿ ಇರುವ ವಿಕಲಚೇತನರಿಗೆ ಮಾತ್ರ ಆ ಸೌಲಭ್ಯ ಕೊಡ್ತೇವೆ.
ಹ್ಮ್ ಹ್ಮ್
ಬೇರೆ ಜಿಲ್ಲೆಯವರೇ ಆದಲ್ಲಿ ಆ ಜಿಲ್ಲೆಯಲ್ಲಿ ಅರ್ಜಿ ಸಲ್ಲಿಸಬಹುದು.
ಆಯಾ ಜಿಲ್ಲೆಯಲ್ಲಿ ಅವರು ಅರ್ಜಿ ಸಲ್ಲಿಸಬೇಕು. ಸರ್, ಈಗ ಈ ದ್ವಿಚಕ್ರ ವಾಹನದ ಅರ್ಜಿ ವಾರ್ಷಿಕವಾಗಿ ಕರೀತೀರಾ ನೀವು?
ಹಾ, ಪ್ರತಿ ವರ್ಷ ಸರ್, ಪ್ರತಿ ವರ್ಷ ಅದು ನಮ್ಮ ಗುರಿ ನಿಗದಿ ಇದ್ರ ಮೇಲೆ ಡಿಪೆಂಡ್ ಇರುತ್ತೆ ಸರ್.
ಅದು ಇದೇ ತಿಂಗಳಂತ ಏನಾದರೂ ಫಿಕ್ಸ್ ಇರುತ್ತಾ? ಹ್ಮ್ ಹ್ಮ್ ಹ್ಮ್
ಗುರಿ ನಮಗೆ ಆಕ್ಷನ್ ಪ್ಲಾನ್ ಬಂದ ನಂತರ ಅದು ಯಾವ ವರ್ಷದಲ್ಲಿ ನಮಗೆ ನಿಗದಿಯಾಗಿ ಬರ್ತದೆ ಆ ಬೇಸ್ ಮೇಲೆ ನಾವು ಅರ್ಜಿ ಕಾಲ್ ಮಾಡ್ತೀವಿ.
ಹ್ಮ್ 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 ಈ ಮಾಹಿತಿ ಎಲ್ಲ ಯಾವ್ದಾದ್ರು ವೆಬ್ಸೈಟ್ ಅಲ್ಲಿ ಸಿಗುತ್ತೆ ಸರ್ ಏನಾದ್ರು?
ವೆಬ್ಸೈಟ್ ನಮ್ಮ ಇಲಾಖೆ ವೆಬ್ಸೈಟ್ ಇದೆ ಸರ್, ಡಿಪಾರ್ಟ್ಮೆಂಟ್ ಡಿಸೇಬಲ್ಡ್ ವೆಲ್ಫೇರ್ ಅಂತೇಳಿ, ವಿಕಲಚೇತನರ ಕಲ್ಯಾಣ ಇಲಾಖೆ ಅಂತೇಳಿ ಗೂಗಲ್ ಅಲ್ಲಿ ಸರ್ಚ್ ಮಾಡಿದ್ರೆ ಅದ್ರ ಲಿಂಕ್ ಬರ್ತದೆ.
ಹಾ ಹ್ಮ್ ಹ್ಮ್
ಆ ಲಿಂಕ್ ಅಲ್ಲಿ ಎಲ್ಲಾ ಯೋಜನೆಗಳ ಮಾಹಿತಿ ಇದೆ, ಈವನ್ ಗೈಡ್ಲೈನ್ಸ್, ಮಾರ್ಗಸೂಚಿಗಳೆಲ್ಲ ಲಭ್ಯ ಇದೆ.
ಹ್ಮ್ ಹ್ಮ್ ಒಳ್ಳೆಯ ಸಕ್ರಿಯ ಅಧಿಕಾರಿಗಳು ನಮ್ಮ ಜಿಲ್ಲೆಗೆ ಸಿಕ್ಕಿದ್ದಾರೆ. ತಾವು ಸರಿಯಾದ ಮಾಹಿತಿಯನ್ನು ಕಲೆ ಹಾಕಿ ಸರಿಯಾದ ರೀತಿಯಲ್ಲಿ ಎಲ್ಲಾ ಸೌಲಭ್ಯಗಳ ಸವಲತ್ತನ್ನು ಪಡೆದುಕೊಳ್ಳಿ. ಯಾವುದೇ ರೀತಿಯ ದೂರ ಇದ್ರೂ ಸಾದಿಕ್ ಸರ್ ಅವರಿಗೆ ನೇರವಾಗಿ ಬಂದು ಭೇಟಿ ಮಾಡಿ. ಅವರ ಇವರ ಮಾತನ್ನು ನಂಬೇಡಿ, ಮಧ್ಯವರ್ತಿಗಳ ಮಾತಂತೂ ಮೊದಲೇ ನಂಬೇಡಿ.
ಎಸ್, ನಿಜ.
ದಯವಿಟ್ಟು ನೇರವಾಗಿ ಬಂದು ಮಾಹಿತಿ ಪಡ್ಕೊಳ್ಳಿ, ಸವಲತ್ತುಗಳನ್ನು ಪಡೆದುಕೊಳ್ಳಿ ಅಂತ ಹೇಳ್ತಾ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀವಿ. ಎಲ್ರಿಗೂ ನಮಸ್ಕಾರ, ಧನ್ಯವಾದಗಳು ಸರ್.
ನಮಸ್ಕಾರ ಸರ್.
ಇದುವರೆಗೆ ವಿಶ್ವ ಬ್ರೇಲ್ ದಿನಾಚರಣೆಯ ಸಂದರ್ಭದಲ್ಲಿ ವಿಕಲಚೇತನರ ಕಲ್ಯಾಣ ಯೋಜನೆಗಳು ಈ ಕುರಿತು Kalaburagi ಯ ಜಿಲ್ಲಾ ವಿಕಲಚೇತನರ ಕಲ್ಯಾಣ ಅಧಿಕಾರಿ ಸಾದಿಕ್ ಹುಸೇನ್ ಖಾನ್ ಅವರೊಂದಿಗೆ ಸಂದರ್ಶನ ಕೇಳಿದಿರಿ. ಸಂದರ್ಶಿಸಿದವರು ಸಂಗಮೇಶ್. ಆರೋಗ್ಯ ಸಂಚಿಕೆ ಕಾರ್ಯಕ್ರಮ ಪ್ರಸಾರವಾಯಿತು. ಸಂಕಲನ ಮಧು ದೇಶ್ಮುಖ್, ನಿರ್ಮಾಣ ಸೋಮಶೇಖರ್ ಎಸ್ ರುಳಿ. Kalaburagi Akashvani ಕೇಂದ್ರದಲ್ಲಿ.